ಡಯಾಬಿಟಿಕ್ ಪೇಷಂಟ್ಗಳಿಗೆ ಹಂಡ್ರೆಡ್ ಪರ್ಸೆಂಟ್ ರಾಮಬಾಣ ಅಂತ ಹೇಳ್ತಾರೆ. ಇದ್ರ ಹತ್ತು ಕೆ ಜಿ ಕಾಯಿ ಅಂದರೆ ನೂರು ರೂಪಾಯಿ ಮಾರೋದಂದ್ರೂ ಒಂದು ಗಿಡಕ್ಕೆ ಸಾವಿರ ರೂಪಾಯಿ ಸಿಕ್ಕಂಗಾಯ್ತು. ಅಂದರೆ ಎರಡು ನೂರು ಗಿಡ ಅಂದ್ರೆ ಒಂದು ಎರಡು ಲಕ್ಷ ಆದ್ರೂ ದುಡ್ಡು ಆಗೇ ಆಗ್ತದೆ. ಯಾಕಂದರೆ ಈ ಕ್ಯಾನ್ಸರ್ ಇರೋರಿಗೆ first stage second stage cancer ಇರೋರಿಗೆ ಈ ಹಣ್ಣು ಕೊಟ್ಟರೆ ಇದ್ರದ್ದೆಲೆ ನೀವು ಆನ್ಲೈನಲ್ಲಿ ಸರ್ಚ್ ಮಾಡಿರಿ ನಾ ಲಕ್ಷ್ಮಣ ಫಲದೆಲೆ ನೀವು ಒಂದು ಕೆ ಒಂದು ಕೆ ಜಿಗೆ ಡ್ರೈ ಎಲೆ ಏನೇ ಏನಿಲ್ಲ ಅಂದ್ರೆ ಒಂದು ಸಾವಿರದಿಂದ ಎರಡು ಸಾವಿರ ರೂಪಾಯಿ ಇದೆ.
ಹ್ಞೂ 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 ನೇರಳೆದಾಗ ಯಾವ್ಯಾವ ವೆರೈಟಿ ಇದ್ದಾವೆ?
ಈ ನೇರಳೆಯಲ್ಲಿ ನಮ್ಮಲ್ಲಿ ಜಮ್ನೇರಳೆ ಇದೆ, ಅಂದರೆ ತಾಯಿ black jamun ಅಂತ ಹೇಳಿ
ಹಾಂ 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 ಹಾಂ
ದ ದಪ್ಪ ಬರ್ತದೆ, ಕೀಪಿಂಗ್ ಕ್ವಾಲಿಟಿ ಭಾಳ ಚೆನ್ನಾಗೈತೆ ಈ ನೇರಳೆದ್ದು.
ಹ್ಞೂ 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 ಹ್ಞೂ
ಇದರಲ್ಲಿ ಮುಂಚೆ ನಾಲ್ಕು ವರ್ಷ ನೇರಳೆ ನಾಲ್ಕು ವರ್ಷ ಬೇಕಂತೇಳಿ ಅಂಜೂರ ಹಾಕಿದ್ವಿ.
ಹ್ಞೂ ಹ್ಞೂ
ಅಂಜೂರ ತೊಗೊಂಡ್ವಿ ಒಂದು ನಾಲ್ಕು ವರ್ಷ. ಈಗ ಇದ್ರ ನೆರಳು ಬೀಳಕ್ಕೆ ಸ್ಟಾರ್ಟ್ ಇದ್ಮೇಲೆ ಅಂಜೂರ ಏನು ತೊಗೊಂಡಿಲ್ಲ ನಾ.
ಹ್ಞೂ ಹ್ಞೂ
ಈಗ ನೇರಳೆ ಈ ಇಯರಿಂದ ಸ್ಟಾರ್ಟ್ ಆಗ್ತದೆ, ಫೋರ್ ಇಯರ್ಸ್ ಆಯಿತು.
ಇಯರಿಂದ ಸ್ಟಾರ್ಟ್ ಆಗೋದಣ್ಣ.
ಅಲ್ಲಲ್ಲೇ ಫ್ಲವರ್ ಬರ್ತಾ ಇದ್ದೇನೆ
ಹಾಂ ಹಾಂ
ನೇರಳೆನೂ. ಯಾಕಂದರೆ ಫ್ಯೂಚರ್ ಕ್ರಾಪನ ನೇರಳೆ. ಡಯಾಬಿಸಿಕ್ ಡಯಾಬಿಟಿಕ್ ಪೇಷಂಟ್ಗಳಿಗೆ ಹಂಡ್ರೆಡ್ ಪರ್ಸೆಂಟ್ ರಾಮಬಾಣ ಅಂತ ಹೇಳ್ತಾರೆ. ಇದ್ರದ್ದು ಬೀಜ ಸಹಿತ ಪೌಡ್ರ್ ಮಾಡಿ ನಿಮಗೆ ಔಷಧಿಗೆ ಅಂತೇಳಿ ಹೋಗ್ತದೆ.
ಪೌಡ್ರ್ ಮಾಡಿ ಕುಡಿತಾರೆ. ಹ್ಞೂ
ಯಾಕಂದ್ರೆ ನಾವು ಬೀಜ ಸ ಬೀಜ ಸಸಿ ಮಾಡ್ಕೊಳಕ್ಕೆ ಬೀಜ ಕೇಳಿದ್ರು ನೂರು ರೂಪಾಯಿ ಕೆ ಜಿ ಬೀಜ, ನೂರು ರೂಪಾಯಿ ಕೆ ಜಿ.
ನೂರು ರೂಪಾಯಿ ಕೆ ಜಿ ಅಣ್ಣ. ಹ್ಞೂ ಹ್ಞೂ
ಆ ಉದ್ದೇಶಕ್ಕೆ ಈ ನೇರಳೆಗೆ ಹೈಯೆಸ್ಟ್ ಮುಂದಿನ ಫ್ಯೂಚರಲ್ಲಿ ಸಾಕಷ್ಟು ಡಿಮ್ಯಾಂಡ್ ಬರ್ತದಣ್ಣ. ನೀವು ಎಕರೆ ವೈಸ್ ಮಾಡ್ತೀನಂದರೆ ನೀವು ಟ್ವೆಂಟಿ ಬೈ ಟ್ವೆಂಟಿ ಹಾಕೋಬೋದು, ಏಯ್ಟೀನ್ ಬೈ ಏಯ್ಟೀನ್ ಹಾಕೋಬೋದು. ಒಂದು ಗಿಡ ನಾಲ್ಕನೇ ವರ್ಷದಿಂದ ಇಲ್ಲಿ ಸ್ಟಾರ್ಟ್ ಆಗ್ತದೆ. ಮೂರು ಕೆ ಜಿಯಿಂದ ಐದು ಕೆ ಜಿಯಿಂದ ಮೂರು ಕೆ ಜಿ ಹಿಡ್ಕೊಂಡು ಐದು ಕೆ ಜಿಯಿಂದ ಸ್ಟಾರ್ಟ್ ಆಗಿದ್ದು ಇಪ್ಪತ್ತರಿಂದ ಇಪ್ಪತ್ತೈದು ನಲ್ವತ್ತು ಕೆ ಜಿ ಐವತ್ತು ಕೆ ಜಿವರೆಗೂ ಗಿಡ ಗಿಡ ಹೆಂಗೆ ಎಕ್ಸ್ಟೆಂಡ್ ಆಗ್ತದೆ ಹಂಗೆ ಕೊಡ್ತಾ ಹೋಗ್ತದೆ.
ಒಂದು ಗಿಡಕ್ಕಣ್ಣ. ಮೇಂಟೆನೆನ್ಸ್ ಯಾವ ಥರ ಇರುತ್ತಣ್ಣ ಅದ್ರದ್ದು?
ಮೇಂಟೆನೆನ್ಸ್ ಏನಿಲ್ಲಣ್ಣ.
ಹ್ಞೂ
ಈಗ ನೇರಳೆಗೆ ಬರುವಂಥದ್ದು ಡಿಸೀಸು ಭಾಳ ಆದರೆ ಈಗ ನೀವು ಅಲ್ಲಿ ನೋಡ್ಬೋದು, ಈ ಕ್ಯಾಟರ್ಪಿಲ್ಲರ್ ಅದು ಇದು ಸ್ವಲ್ಪ ಕಾಡ್ತದೆ, ಉಡ್ದೆ ಅಂತ ಹೇಳುತ್ತೆ ಅದೊಂದು ಸ್ವಲ್ಪ ಎಲೆ ಮೇಲೆ.
ಹ್ಞೂ ಹ್ಞೂ
ಅದು ಬಿಟ್ಟರೆ ಅದು ನಾರ್ಮಲ್ ಡಿಸೀಸ್, ನಾರ್ಮಲ್ ಬರ್ತದೆ, ಕಂಟ್ರೋಲ್ ಆಗ್ತದೆ. ಅದಕ್ಕೆ ನಾವು ನೇರಳೆಗೆ ಯಾವುದೂ ಸ್ಪ್ರೇನೂ ತೊಗೊಳಕ್ಕೆ ಹೋಗಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಒಂದು ಗಿಡ ಕಮ್ಸೆ ಕಮ್ ಏನೇ ಇಲ್ಲ ಅಂದ್ರೆ ನಮ್ಗೊಂದು ಇಪ್ಪತ್ತು ಕೆ ಜಿ ಕಾಯಿ ಕೊಟ್ಟದಂದ್ರೂ
ಹಾಂ ಹಾಂ ಹಾಂ
ಅದು ನಾರ್ಮಲ್ ಮಾರ್ಕೆಟಲ್ಲಿ jamun hundred rupees K G ಇದ್ದೇ ಇರ್ತದಣ್ಣ, ಏಯ್ಟಿ ಟು ಹಂಡ್ರೆಡ್ ರುಪೀಸ್.
ಹಾಂ ಹಾಂ ಹಾಂ
ಅಂದರೆ ಒಂದು ಎರಡು ಸಾವಿರ ರೂಪಾಯಿ ಒಂದು ಗಿಡಕ್ಕೆ ಸಿಕ್ಕಂಗೆ ಆಗ್ತದಣ್ಣ.
ಎರಡು ಸಾವಿರ ರೂಪಾಯಿ ಒಂದು.
ಎರಡು ಸಾವಿರ ರೂಪಾಯಿ ಒಂದು ಗಿಡಕ್ಕೆ ಸಿಗ್ತದಂದರೆ ಒಂದು ಎಕರೆಗೆ ನೂರ ಎಂಟು ಗಿಡ ಅಂದರೆ ಒಂದು ಎರಡು ಲಕ್ಷ ಅಂತೂ ನಮಗೆ ಆರಾಮ್ಸೆ ಸಿಗ್ತದೆ.
ಹ್ಞೂ
ಅಂದರೆ ಏನು ಮೇಂಟೆನೆನ್ಸ್ ಇಲ್ಲ, ಖರ್ಚಿಲ್ಲ. ಖರ್ಚು ಇರ್ಲಾರ್ದೆ ನಮ್ಗೆ ಒಂದೂವರೆ ಒಂದು ಲಕ್ಷ ಬಂದರೂ ಲಾ ಲಾಭನ ಅಲ್ಲ.
ಹಾಂ ಹಾಂ ಅದೇ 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 ಅದೇ
ನಾವೆಲ್ಲ ಈಗ ಕೆಲವೊಂದಿಷ್ಟು ಬೆಳೆಗೆ ಒಂದು ಒಂದೊಂದು ಲಕ್ಷ ಎರಡೆರಡು ಲಕ್ಷ ಖರ್ಚು ಮಾಡಿ ಒಂದು ನಾಲ್ಕು ನಾಲ್ಕು ಲಕ್ಷ ತೊಗೊಳ್ಳೋದು ಅಷ್ಟೇ.
ಹ್ಞೂ
ಏನು ಖರ್ಚು ಮಾಡಿದ್ರೆ ಒಂದು ಲಕ್ಷ ಎರಡು ಲಕ್ಷ ತೊಗೊಳ್ಳೋದು ಅಷ್ಟೇ ನನ್ನ ಪ್ರಕಾರ.
ಹೌದೌದು. ಇದು ಇವಾಗ ಸ್ಟಾರ್ಟ್ ಆಗಿದೆ ಅಣ್ಣ. ಇದು ಬೇರೆ ವೆರೈಟಿ ಅಣ್ಣ, ಇದು ವೈಟ್ jamun ಅಣ್ಣ ಇದು.
ಇದು ವೈಟ್ jamun ಅಂತ ಹೇಳಿ ಬಹಳ ಅಲ್ಟಿಮೇಟ್ ಟೇಸ್ಟನ್ನು ಕೆಲವೊಂದಿಷ್ಟು ಜನಕ್ಕೆ ಮಾತ್ರ ಗೊತ್ತು ವೈಟ್ jamun ಅಂತ ಹೇಳಿ.
ಹ್ಞೂ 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 ಹೌದೌದು.
ನಾವು black jamun ನೋಡಿರ್ತೀವಿ. ಇದು ನೋಡ್ರಿ, ಇದು ನಾಲ್ಕು ವರ್ಷದ ಪ್ಲಾಂಟು ಇಷ್ಟೇ ಐತೆ, ಬುಷಿಯಾಗಿ ಬೆಳೀತದೆ.
ನಾಲ್ಕು ವರ್ಷದ ಅಣ್ಣ ಇದು.
ನಾಲ್ಕು ವರ್ಷದ ಪ್ಲಾಂಟು ಒಂದು ಗಿಡಕ್ಕೆ ಏನೇ ಇಲ್ಲ ಅಂದ್ರೂ ಕಮ್ಸೆ ಕಮ್ಮಿ ಈಗ ಹಣ್ಣಾದ್ಮೇಲೆ ನಮ್ಗೆ ಸಿಗೋದೊಂದು ಹತ್ತು ಕೆ ಜಿ ಕಾಯಿ ಸಿಗ್ತದೆ.
ಹಾಂ ಹಾಂ
ಬಟ್ ಈ ನಾವು black jamun ಒಂದು ಎರಡು ತಿಂದರೆ ಗಂಟ್ಲು ಕಟ್ತದೆ ನಮಗೆ.
ಹೌದು.
ಈ ವೈಟ್ jamun ನಾವು ಎಷ್ಟು ತಿಂದ್ರೂ ಗಂಟ್ಲು ನೋಯೋದಿಲ್ಲ, ಮತ್ತು ಎಷ್ಟು ತಿಂದ್ರೂ ನಮಗೆ ತಿನ್ನು ತಿನ್ಬೇಕನ್ನೋ ಒಂದು ಹಂಬಲ ಆಗ್ತದೆ. ಈಗ ಇನ್ನು ಇದು ಮೆಚುರಿಟಿಗೆ ಬರ್ತಾ ಇದೆ.
ಹ್ಞೂ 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 ಹಾಂ ಹಾಂ ಹ್ಞೂ ಹ್ಞೂ
ಇದೊಂದು ತಿಂದು ನೋಡ್ರಿ ಅಣ್ಣ ನೀವು, ಇನ್ನೂ ಮೆಚುರಿಟಿ ಬಂದಿಲ್ಲ ಪೂರ್ಣ.
ಬಟ್ ಭಾಳ ಚೆನ್ನಾಗಿರೋ ಹಣ್ಣು. ಮತ್ತು
ಇವಾಗಲೂ ಸ್ವೀಟ್ ಇದೆ ಇದು.
ಹಾಂ ಸ್ವೀಟ್ ಐತಲ್ಲ.
ಹ್ಞೂ
ಮತ್ತು ಇದು ಬುಷಿಯಾಗಿ ಬೆಳೆಯೋದ್ರಿಂದ ಕಾಯಿ ಕೀಳೋದಕ್ಕೆ, ಕಾಯಿ ಹರಿಯೋದಕ್ಕೆ ಕಷ್ಟ ಇಲ್ಲ.
ಹ್ಞೂ
ಅಂದರೆ ನಮ್ಮ ಕೈ ಈ ನಾಲ್ಕು ವರ್ಷಕ್ಕೆ ಇಷ್ಟ ಐತಂದರೆ ಇಲ್ಲೇ ನಾವು ಕಾಯಿ ಕೀಳ್ಬೋದು. ಬಟ್ black jamun ಎಲ್ಲ ಹೈಟ್ ಹೋಗ್ತದೆ. ಇದಕ್ಕೆ ಇದಕ್ಕೆಲ್ಲ ಡಿಮ್ಯಾಂಡ್ ಜಾಸ್ತಿ ಐತನ.
ಹ್ಞೂ ಹ್ಞೂ
ಮತ್ತು ಈ ಸದ್ಯ ನಾವು ಒಂದು ಐವತ್ತು ಐವತ್ತು ನೂರು ಗಿಡ ಹಾಕಿದ್ವಿ ಇದನ್ನು.
ಹ್ಞೂ ಹ್ಞೂ
ನನ್ನ ಪ್ರಕಾರ ನೀಟಾಗಿ ಪ್ಯಾಕ್ ಗೀಕ್ ಮಾಡ್ತೀನಿ. jamun ಅಂದರೆ ಸ್ವಲ್ಪ ಕೀಪಿಂಗ್ ಕ್ವಾಲಿಟಿ ಕಡಿಮೆನೇ ಇರ್ತದೆ.
ಹ್ಞೂ ಹ್ಞೂ
ಪ್ಯಾಕ್ ಮಾಡಿ ಮಾರ್ತೀನಿ ಅಂದರೆ ಭಾಳ ಬೆಸ್ಟ್ ಹಣ್ಣನ್ನು ಇದು.
ಇದನ್ನು ನಾವು ಎಕರೆಗೆ ಎಷ್ಟು ಗಿಡ ಕೂರಿಸೋಣ ಇದು?
ನಾರ್ಮಲ್ jamun ನಾವು ಇಪ್ಪತ್ತು ಇಪ್ಪತ್ತು ಮಾಡ್ತೀವಣ್ಣ. ಇದನ್ನು ಬಂದುಬಿಟ್ಟು ನಾವು ವೈಟ್ jamun ಬಂದುಬಿಟ್ಟು ನಾವು ten by sorry fifteen by fifteen ಮಾಡಬೇಕಾಗ್ತದೆ. ಫಿಫ್ಟೀನ್ ಅಂದರೆ ಹದಿನೈದು ಹದಿನೈದು ಮಾಡಿದರೆ ಒಂದು ಎಕರೆಗೆ ಒಂದು ಎರಡು ನೂರು ಗಿಡ ಕುಂದಿರ್ತದಣ್ಣ.
ಎಕರೆಗೆ ಎರಡು ನೂರು ಗಿಡ.
ಎರಡು ನೂರು ಗಿಡ, ಒಂದು ಗಿಡ ಮಿನಿಮಮ್ ನಿಮ್ಗೆ ಎರಡನೇ ವರ್ಷದಿಂದ ಈಲ್ಡ್ ಸ್ಟಾರ್ಟು, ಮೂರನೇ ನಾಲ್ಕನೇ ವರ್ಷ ಕಣಕ್ಕೆ ಒಂದು ಹತ್ತು ಕೆ ಜಿ ಕಾಯಿವರೆಗೂ ಕೊಡೋಕೆ ಸ್ಟಾರ್ಟ್ ಮಾಡ್ತದಣ್ಣ.
ಹ್ಞೂ ಹ್ಞೂ
ಹತ್ತು ಕೆ ಜಿ ಕಾಯಿ ಅಂದರೆ ನೂರು ರೂಪಾಯಿ ಮಾರೋದಂದ್ರೂ ಒಂದು ಗಿಡಕ್ಕೆ ಸಾವಿರ ರೂಪಾಯಿ ಸಿಕ್ಕಂಗಾಯಿತು. ಅಂದರೆ ಎರಡು ನೂರು ಗಿಡ ಅಂದ್ರೆ ಒಂದು ಎರಡು ಲಕ್ಷ ಆದ್ರೂ ದುಡ್ಡು ಆಗೇ ಆಗ್ತದೆ. ಯಾಕಂದರೆ ಇದ್ರದ್ದು ಮೇಜರಾಗಿ ನೀವು ನೀಟಾಗಿ ಬಾಕ್ಸ್ ಪ್ಯಾಕ್ ಎಲ್ಲ ಮಾಡ್ಬೇಕಣ್ಣ. ಟ್ರಾನ್ಸ್ಪರೆಂಟ್ ಈ ಸ್ಟ್ರಾಬೆರಿ ಬಾಕ್ಸ್ ಪ್ಯಾಕ್ ಮಾಡ್ತಾರಲ್ಲ, ಆ ಸಿಸ್ಟಮ್ದಾಗ ಮಾಡಿ ಇದನ್ನು ಒಂದು ಸರಿ ಹಣ್ಣು ಯಾರಾದರೂ ತಿಂದರೆ ವಾಪಸ್ ರಿಟರ್ನ್ ಬರಬೇಕನ್ನ ತಿನ್ನಕ್ಕೆ, ಅಷ್ಟು ಟೇಸ್ಟ್ ಇರುವಂಥ ಹಣ್ಣು.
ಓಕೆ ಓಕೆ ಹ್ಞೂ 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 ಅಷ್ಟು ಸ್ವೀಟ್ ಇರುತ್ತಣ್ಣ ಇದು.
ಯಾಕಂದರೆ ಇದು ಪ್ರಚಲಿತ ಬಹಳ ಕಡಿಮೆ ಜನಕ್ಕೆ ಗೊತ್ತಿರೋದು.
ಹಾಂ ಹಾಂ
ಈಗ ಈಗ ಆ್ಯಕ್ಚುಲಿ ನಮಗೆ ಈ black jamun ಸ್ಟಾರ್ಟ್ ಆಗೋದು ಬಂದ್ಬಿಟ್ಟು ಈ ಜೂನ್ ಟೈಮಲ್ಲಿ, ಜುಲೈ ಟೈಮಲ್ಲಿ ಸ್ಟಾರ್ಟ್ ಆಗ್ತದೆ.
ಹ್ಞೂ ಹ್ಞೂ
ಇದು ಆ್ಯಕ್ಚುಲಿ ಇನ್ನೊಂದು ತಿಂಗಳಲ್ಲಿ ಪೂರ್ಣ ಎಲ್ಲ ಹಾರ್ವೆ ಪೂರ್ಣ ವೈಟೇ ಬರ್ತದಣ್ಣ, ಪೂರ್ಣ ವೈಟೇ.
ಇದು ಕಲರ್ ಇದೇ ಥರ ಇರುತ್ತಣ್ಣ? ಪೂರ್ಣ ವೈಟೇ ಇದು.
ಇನ್ನೂ ಈ ಲೈಟಾಗಿ ಏನು ಗ್ರೀನ್ ಇದೆ, ಇದು ಪೂರ್ಣ ವೈಟೇ ಬರ್ತದಣ್ಣ.
ಹಾಂ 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 ಹಾಂ
ಬ್ಲ್ಯಾಕು ಇನ್ನು ಜೂನಲ್ಲಿ ಸ್ಟಾರ್ಟ್ ಆದರೆ ಇದು ಹೆಚ್ಚು ಕಡಿಮೆ ಮೇ ಎಂಡ್, ಏಪ್ರಿಲ್ ಎಂಡ್ ಅನ್ನೋ ಅಷ್ಟರಿಗೆ ನಮಗೆ ಏಪ್ರಿಲ್ ಎಂಡು ಮೇ ಹದಿನೈದು ಅನ್ನೋಷ್ಟ್ರಿಗೆ ಹಾರ್ವೆಸ್ಟಿಗೆ ಬಂದ್ಬಿಡ್ತದಣ್ಣ.
ಏಪ್ರಿಲ್ ಎಂಡು. ಓಹೋ ಹೋ.
ಹಾಗಾಗಿ ಅನ್ಸೀಸನಲ್ಲಿ ಬರೋದ್ರಿಂದ ಟೇಸ್ಟ್ ವೈಸ್ ಚೆನ್ನಾಗಿರೋದ್ರಿಂದ ತಿಂದು ನೋಡ್ರಿ ನಾ ತಗೋರಿ,
ಹ್ಞೂ ಹ್ಞೂ
ಭಾಳ ಚೆನ್ನಾಗಿರ್ತದೆ.
ಹ್ಞೂ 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 ಇದು ಎಕರೆಗೆ
ಅದೊಂದು ಟೂ ಹಂಡ್ರೆಡ್ ಪ್ಲ್ಯಾನ್ಸು ಕುಂದಿರ್ತದೆ. ಎಕರೆಗೆ ಒಂದು ಒಂದು ಎರಡು ಲಕ್ಷದವರೆಗೂ ಆದಾಯ ಸಿಗ್ತದೆ.
ಎಕರೆಗೆ ಟೂ ಹಂಡ್ರೆಡ್, ಎಕರೆಗೆ ಒಂದು ಎರಡು ಲಕ್ಷದವರೆಗೆ ಅದೇ ಬರುತ್ತಣ್ಣ.
ಎರಡು ಲಕ್ಷದವರೆಗೂ ನೀಟಾಗಿ ಪ್ಯಾಕಿಗೆಲ್ಲ ಮಾಡ್ಬೇಕಣ್ಣ. ಯಾಕಂದರೆ ಕೀಪಿಂಗ್ ಕ್ವಾಲಿಟಿ ಇವೆಲ್ಲ ಪೆರಿಷೇಬಲ್, ಅಂದರೆ ಕೀಪಿಂಗ್ ಕ್ವಾಲಿಟಿ ಭಾಳ ಕಡಿಮೆ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ಬೇಗ ಮಾರ್ಕೆಟಿಗೆ ಕಳಿಸ್ಬೇಕು ನಾವು. ಬಟ್ ನೀವು ಡೈರೆಕ್ಟಾಗಿ ಮಾರ್ಕೆಟ್ ನಿಯರ್ ಇದ್ದರೆ ಇನ್ನೂ ಭಾಳ ಅನುಕೂಲ, ಡೈಲಿ ಸಪ್ಲೈ ಮಾಡ್ತೀನಿ ಅಂದರೆ.
ಈಗ ಅದಕ್ಕೆ ಬರೋ ರೋಗಗಳು ಯಾವ ಇರ್ತಾವಣ್ಣ?
ಅದಕ್ಕೇನು ಅದೇ ಬ್ಲ್ಯಾಕ್ ಜಾಮೂನಿಗೆ ಏನು ಸೇಮ್ ಡಿಸೀಸ್ ಬರ್ತದೆ, ಇದಕ್ಕೂ ಅದೇ ಡಿಸೀಸನ. ಇದಕ್ಕೇನು ಜಾಮೂನಿಗೇನು ಇಲ್ಲಿವರೆಗೂ ನಾವು ಯಾವುದೋ ಸ್ಪ್ರೇ ಅನ್ನು ತೊಗೊಂಡಿಲ್ಲಣ್ಣ, ಅವಶ್ಯಕತೆ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿವರೆಗೂ ಯಾವುದು ಡಿಸೀಸ್ ಕಂಡು ಬಂದಿಲ್ಲ ಅದಕ್ಕೆ. ಅಂದರೆ ಯಾವುದು ಬಂದಿಲ್ಲ. ಕಾಯಿಗೇನೋ ಕಾಯಿ ಹುಳ ಗಿಳ ಬರ್ಬೋದು, ಆ ಟೈಮಲ್ಲಿ ಒಂದು ಯಾವುದಾದ್ರೂ ಇನ್ಸೆಕ್ಟಿಸೈಡು ಅಥವಾ ನೀಮ್ ಆಯಿಲು ತೊಗೊಂಡ್ರೆ ಕಡಿಮೆ ಆಗ್ತದೆ, ಏನು ಸಮಸ್ಯೆ ಇಲ್ಲ.
ಹ್ಞೂ ಹ್ಞೂ
ಇದು ಜಾಕ್ fruit ಹಾಕೊಂಡಿವಣ್ಣ.
ಜಾಕ್ fruit ಅಣ್ಣ ಇದು?
ಹಾಂ, ಆ್ಯಕ್ಚುಲಿ ಜಾಕ್ fruit ನಮ್ಮ ಈ ಮಲೆನಾಡಲ್ಲಿ, ಈ ಕಡೆ ಅರಣ್ಯ ಮಲೆನಾಡಲ್ಲಿ ಜಾ ಬ ಜಾಸ್ತಿ ನೋಡ್ತಿದ್ವಿ.
ಹ್ಞೂ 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 ಹ್ಞೂ
ಯಾಕೆ ನಾವು ಈ ಭಾಗದಲ್ಲಿ ಜಾಕ್ fruit ಬೆಳಿಬಾರ್ದು ಅಂಥೇಳಿ ಉದ್ದೇಶಕ್ಕೆ ಒಂದು ಅರ್ಧ ಎಕರೆಯಲ್ಲಿ ಟ್ರಯಲ್ ಬೇಸ್ ಅಂತೇಳಿ ಮಾಡಿದ್ದೀವಣ್ಣ.
ಹ್ಞೂ ಹ್ಞೂ
ಅಂದರೆ ಅಂಜೂರ ಅದನ್ನು ಅಂಥೇಳಿ ಅಂಜೂರ ತೊಗೊಂಡ್ವಿ ಈಗ ನಾಲ್ಕೈದು ವರ್ಷ. ಅಂಜೂರ ಗಿಡ ವೀಕ್ ಆದ ತಕ್ಷಣ ಈಗ ಜಾಕ್ fruit ಸ್ಟಾರ್ಟ್ ಆಗಿದೆ. ಈಗ ಸ್ಟಾರ್ಟ್ ಆಗಿರೋದನ್ನ ಜಾಕ್ fruit.
ಹ್ಞೂ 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 ಇದು ಯಾವಾಗ ಬರ್ತಣ್ಣ ಇದು?
ಇದು ಹೆಚ್ಚು ಕಡಿಮೆ ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಹಾರ್ವೆಸ್ಟಿಗೆ ಬರ್ತದಣ್ಣ. ಮತ್ತು ಇದು ನಮ್ಮಲ್ಲಿ ಜಾಕ್ ಫ್ರೂಟಲ್ಲಿ ಒಂದು ಮೂರು ನಾಲ್ಕು ವೆರೈಟಿ ಇದೆ ಅಣ್ಣ.
ಹ್ಞೂ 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 ಹ್ಞೂ
ಒಂದು ಈ ತೈವಾನ್ ರೆಡ್ ಅಂತೇಳಿ ಒಂದು ಐತೆ, ಮತ್ತು ಈ ಸಿದ್ದು ಅಂತೇಳಿ ಐತೆ, ವಿಯೆಟ್ನಾ ಹಾಂ ವಿಯೆಟ್ನಾಮ್ ಅರ್ಲಿ ಅಂತ ಐತೆ.
ಹಾಂ ಹಾಂ ಸಿದ್ದು ಹಲ್ಸಣ್ಣ. ಹ್ಞೂ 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 ಹ್ಞೂ
ಹೀಗೆ ಒಂದು ಮೂರು ನಾಲ್ಕು ವೆರೈಟಿ ಚಂದ್ರ ಅಂತ ಚಂದ್ರ ಹಲ್ಸ್ ಅಂತೇಳಿ ಒಂದು ಐತೆ.
ಸೈಜ್ ಇನ್ನೂ ಬ ದೊಡ್ಡದು ಬರುತ್ತಣ್ಣ ಇಷ್ಟಣ್ಣ?
ಬರ್ತದಣ್ಣ ಬರ್ತದಣ್ಣ.
ಹಾಂ ಹಾಂ.
ಕೆಲವೊಂದಿಷ್ಟು ವೆರೈಟಿ ಸೈಜ್ ಮೀಡಿಯಮ್ ಐತಣ್ಣ. ಇನ್ನು ಕೆಲವೊಂದಿಷ್ಟು ವೆರೈಟಿ ಸೈಜೆಲ್ಲ ಭಾಳ ಚೆನ್ನಾಗೈತಣ್ಣ.
ಹ್ಞೂ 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 ಇದು ಯಾವ ಹಲ್ಸಣ್ಣ ಇದು?
ಇದು ತೈ ತೈವಾನ್ದಣ್ಣ.
ತೈವಾನ್ ಅಣ್ಣ ಇದು.
ಹಾಂ,
ಹ್ಞೂ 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 ಈಗೆಲ್ಲ ಆಲ್ರೆಡಿ ಎಲ್ಲ ಸೆಟ್ ಆಗ್ತಿದಾವಣ್ಣ ಅಲ್ಲೇ.
ಹಿಂದೆ ಮುಂದೆ ಸೆಟ್ ಆಗ್ಯದಣ್ಣ, ಈ ರೀತಿ ಸೆಟ್ ಆಗ್ತಿದೆ. ಹಲಸು ಕೂಡ ಸ್ಟಾರ್ಟ್ ಆಗಿದೆ ಇಲ್ಲಿ, ಅದು ಹಲಸು.
ಹಾಂ ಹಾಂ ಹಾಂ. ಹ್ಞೂ ಇದು ಎಕರೆಗೆ ಏನು ಕೂರುತ್ತಣ್ಣ ಇದು?
ಇದು ನಾವು ಟ್ವೆಂಟಿ ಬೈ ಟ್ವೆಂಟಿ ಹಾಕ್ಬೋದಣ್ಣ, ಏಯ್ಟೀನ್ ಬೈ ಏಯ್ಟೀನ್ ಹಾಕ್ಬೋದು.
ಹ್ಞೂ ಹ್ಞೂ
ಇದು ಎಕರೆಗೆ ಒಂದು ನೂರು ನೂರ ಐವತ್ತು ಸಸಿ ಪ್ಲಾಂಟೇಶನ್ ಮಾಡ್ಬೋದಣ್ಣ. ಬಟ್ ಕಮರ್ಷಿಯಲಿ ಅಷ್ಟು ವಯಾಬಿಲಿಟಿ ಅನ್ನಿಸ್ತಾ ಇಲ್ಲ ಅಣ್ಣ.
ಎಕರೆ ನೂರು ನೂರೈವತ್ತು ಮಾ ಹ್ಞೂ ಹ್ಞೂ
ಬಟ್ ನಾವು ಮನೆ ಬಳಕೆಗೆ ಇನ್ನು ಕೆ ಈ ಸದ್ಯ ಕಮರ್ಷಿಯಲಿ ಮಾಡ್ತಿದ್ದಾರೆ. ಇದು ಏನು ಪ್ರೊಸೆಸಿಂಗ್ ಸ್ಟಾರ್ಟ್ ಆಯಿತು, ಇದು ಚಿಪ್ಸ್ ಮಾಡ್ತಿದ್ದಾರೆ.
ಹ್ಞೂ ಹ್ಞೂ
ಇನ್ನು ಪ್ರೊಸೆಸಿಂಗ್ ಸ್ಟಾರ್ಟ್ ಆದಮೇಲೆ ಎಲ್ಲೋ ಸ್ವಲ್ಪ ಕಮರ್ಷಿಯಲಿ ಆಗ್ತಿದೆ. ಕೆಲವೊಂದಿಷ್ಟು ಸುಪೀರಿಯರ್ ವೆರೈಟಿ ಬಂದಮೇಲೆ ಕಮರ್ಷಿಯಲಿ ಮಾಡ್ತಿದ್ದಾರಣ್ಣ.
ಹ್ಞೂ ಹ್ಞೂ
ಬಟ್ ಅಂತ ಹೇಳ್ಕೊಳ್ಳುವಂಥ ದೊಡ್ಡ ದುಡ್ಡು ಏನು ಆಗಂಗಿಲ್ಲ. ಎಕರೆಗೆ ಒಂದು ಐವತ್ತು ಐವತ್ತು ಸಾವಿರದಿಂದ ಒಂದು ಲಕ್ಷದವರೆಗೂ ಆಗ್ತದೆ.
ಅಂದರೆ ನಾವು ಏನಾದರೂ ಚಿಪ್ಸು ಗಿಪ್ಸು ಆ ಥರ ಮಾಡಬೇಕು ಅಂದರೆ ಲಾಭ ಆಗುತ್ತೆ.
ಆ ಆ ಥರ ಮಾಡ್ತೀವಿ, ಲಾಭ ಆಗ್ತದೆ. ಕ ಡೈರೆಕ್ಟ್ ಕಾಯಿನೂ ಕೊಡ್ಬೋದು, ಬಟ್ ಅಷ್ಟು ಹೇಳ್ಕೊಳ್ಳೋಂಥ ಇನ್ನೂ ದೊಡ್ಡ ಲಾಭ ಇಲ್ಲ ಅಣ್ಣ.
ಹ್ಞೂ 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 ಹಾಂ ಹಾಂ ಹಾಂ. ಇದು ಎಕರೆಗೆ ಒಂದು ನೂರು ನೂರೈವತ್ತು ಕೂರ್ಬೋದಣ್ಣ ಇದು?
ಹಾಂ, ಎಕರೆಗೆ ಒಂದು ನೂರು ನೂರ ಐವತ್ತು ಕುಂದಿರ್ತದಣ್ಣ.
ನೂರೈವತ್ತು ಕೂರುತ್ತಣ್ಣ.
ಹಾಂ,
ಹ್ಞೂ ಹ್ಞೂ
ಇದು ಬಂದ್ಬಿಟ್ಟು ಸ್ಟಾರ್ fruit ಅಣ್ಣ ಇದು.
ಸ್ಟಾರ್ ಫ್ರೂಟ್ಸ್ ಅಣ್ಣ ಇದು?
ಹ್ಞೂ, ಸ್ಟಾರ್ fruit ಅಂತೇಳಿ, ಅಂದರೆ ಈ ನಕ್ಷತ್ರ ಹಣ್ಣು ಅಂತೇಳಿ ಕರಿತೀವಿ.
ಹ್ಞೂ ಹ್ಞೂ ನಕ್ಷತ್ರ ಹಣ್ಣು.
ಇದ್ರದ್ದು ಶೇಪೇ ನಕ್ಷತ್ರ ಸ್ಟಾರ್ ಶೇಪ್ ಇರ್ತದಣ್ಣ.
ಹಾಂ ಹಾಂ.
ಇದು ಬೆಂಗಳೂರೆಲ್ಲ ನೀವು ಮಾರ್ಕೆಟ್ ನೋಡಿರ್ತೀರಣ್ಣ, ಒಂದು ಕಾಯಿ ಒಂದು ಕೆ ಜಿಗೆ ಎರಡು ನೂರು ರೂಪಾಯಿ, ನೂರ ಐವತ್ತು ಹಿಡ್ಕೊಂಡು ಎರಡು ನೂರು ರೂಪಾಯಿ ಪರ್ ಕೆ ಜಿ ಇರ್ತದಣ್ಣ.
ಹಾಂ, ನೋಡಿರ್ತೀನಿ. ಹೌದೌದು.
ಬಟ್ ಇಲ್ಲಿ ಲೋಕಲಲ್ಲಿ ಅವೇರ್ನೆಸ್ ಭಾಳ ಕಡಿಮೆ ಅಣ್ಣ.
ಹಾಂ
ಬಟ್ ಇದ್ರ ಟೇಸ್ಟೂ ಹಂಗೆ ಅಣ್ಣ. ಇದ್ರಲ್ಲಿ ಕೆಲವೊಂದಿಷ್ಟು ಇನ್ನೊಂದು ಹುಳಿ ವೆರೈಟಿ ಬರ್ತದೆ, ಅಷ್ಟು ಟೇಸ್ಟ್ ಅಲ್ಲ ಹಣ್ಣು. ಬಟ್ ಇದು ಮಾತ್ರ ಭಾಳ ಬೆಸ್ಟ್ ಐತಣ್ಣ ಸ್ವೀಟ್ನೆಸ್ಸು.
ಹಾಂ ಹಾಂ. ಈ ನಮ್ಮ ಭಾಗದಲ್ಲಿ ಬೆಳಿಬೋದಣ್ಣ ಇದನ್ನ?
ಏ ಆರಾಮ್ಸೆ ಬೆಳಿಬೋದಣ್ಣ, ಆರಾಮ್ಸೆ ಬೆಳಿಬೋದು.
ಹಾಂ.
ಬಟ್ ಈ ಥರ ಬರ್ತದಣ್ಣ.
ಓ, ಈ ಥರ ಬರುತ್ತಣ್ಣ ಇದು? ಹಾಂ ಹಾಂ ಹಾಂ.
ಇನ್ನು ಗ್ರೀನ್ ಇದ್ದಾಗ ಹುಳಿ ಇರ್ತದೆ, ಈಗ ಸ್ವೀಟ್ನೆಸ್ ಅಂತೂ ಭಾಳ ಚೆನ್ನಾಗಿ ಸ್ವೀಟ್ನೆಸ್ ಇರ್ತದೆ,
ಹ್ಞೂ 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 ಸ್ವೀಟ್ನೆಸ್ ಇರುತ್ತಣ್ಣ ಇದು.
ಭಾಳ ಬೆಸ್ಟ್. ಸಿ ವಿಟಮಿನ್ ಅಂತೂ ಹೈಯೆಸ್ಟ್ ಇರ್ತದಣ್ಣ.
ಹ್ಞೂ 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 ಹ್ಞೂ
ಇದನ್ನು ಜೇನುತುಪ್ಪದ ಜೊತೆ ಮಿಕ್ಸ್ ಮಾಡ್ಕೊಂಡು ತಿಂದರೆ ನಿಮ್ಮ ಕಫ ಕಡಿಮೆ ಆಗ್ತದೆ.
ಹಾಂ.
ಕಫ ಯಾರಿಗೆ ಕಫ ಐತೆ, ಕಫ ಕಡಿಮೆ ಆಗ್ತಿಲ್ಲ ಅನ್ನೋರಿಗೆ ಇವೆಲ್ಲ ನೀವು ಮನೆಗೆಲ್ಲ ಒಂದೊಂದು ಹಚ್ಕೋಬೋದು. ಏನು ಡಿಸೀಸ್ ಇಲ್ಲ ಏನಿಲ್ಲ, ಯಾಕೆ ಬೆಳಿಬಾರ್ದು ನಾವು?
ಹೌದೌದು.
ಸುಮ್ಮನೆ ಎಲ್ಲೋ ಒಂದು ಕೊಂಡ್ಕೊಂಬಂದು ನೂರು ರೂಪಾಯಿ ಎರಡು ನೂರು ರೂಪಾಯಿ ಖರ್ಚು ಮಾಡೋದಕ್ಕಿಂತ ಇಂಥ ಒಂದೊಂದು ಗಿಡ ಹಚ್ಚಿದ್ರೆ ನಾರ್ಮಲಿ ಕಾಯಿನೇ ಕೊಡ್ತಾ ಇರ್ತದೆ.
ಹ್ಞೂ ಈ ನಿಮ್ಮಲ್ಲಿ ಇದು ಸಸಿ ಏನು ರೇಟ್ ಇದೆ ಅಣ್ಣ ಇದು?
ಇದು ಒನ್ ಟ್ವೆಂಟಿ ಐತಣ್ಣ.
ಒನ್ ಟ್ವೆಂಟಿ ಅಣ್ಣ ಇದು?
ಹ್ಞೂ,
ಹಾಂ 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 ಹಾಂ.
ಇಲ್ಲಿ ಬಿಟ್ಟದ್ದು ನೋಡ್ರಣ್ಣ.
ಹ್ಞೂ
ಈಗ ನಮ್ಮಲ್ಲಿ ಜನ ರೈತರು ಜಾಸ್ತಿ ಬರೋದ್ರಿಂದ
ಹಾಂ ಹಾಂ ಹಾಂ. ಹರ್ಕೊಂಡು ತಿಂದ್ಬಿಡ್ತಾರೇನೋ.
ಹರ್ಕೊಂಡು ಕೆಳಗೆ ನಾಲ್ಕು ಕೆಡವಿ, ಮೇಲ್ಗಡೆ ನಾಲ್ಕು ಕೆಡವಿ ಹಿಂಗೆ ಆಗ್ತದಣ್ಣ.
ಹಾಂ ಹಾಂ. ಓ, ಒಂದು ಗಿಡದ ಏನು ಬರುತ್ತಣ್ಣ ಇದೆಲ್ಲ?
ಹಾಗೆ ಇದು ಒಂದು ಐವತ್ತು ಕೆ ಜಿ ಮೇಲೆ ಕೊಡ್ತದಣ್ಣ. ಇಲ್ಲಿ ನೋಡ್ರಣ್ಣ, ಐವತ್ತು ಕೆ ಜಿ ಮೇಲೆ ಬರ್ತದೆ.
ಒಂದು ಐವತ್ತು ಕೆ ಜಿ ಮೇಲೆ ಬರುತ್ತಣ್ಣ ಇದು? ಹಾಂ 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 ಹಾಂ.
ಇದು ಏನಿದೆ ಅಣ್ಣ ರೇಟ್ ಇದು?
ಇದು two hundred rupees per K G ಐತಣ್ಣ, per K G per K G.
Two hundred rupees per K G ಅಣ್ಣ. ಹಾಂ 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 ಹಾಂ
ನಾವು ಇಲ್ಲೂ ಕೊಡ್ತೀವಣ್ಣ, ಕಾಟ ಮಾಡಿ ಬಂದು ರೈತರು ಬೇಕಂದರೆ ತೊಗೊಳ್ತಾರೆ, ಹರ್ಕೊಳ್ತಾರೆ, ಕಾಟ ಮಾಡ್ತಾರೆ, ತೊಗೊಂಡು ಹೋಗ್ಬಿಡ್ತಾರೆ.
ಹಾಂ ಹಾಂ ಹಾಂ
ಬಟ್ ನಾವು ಬಂದು ಹರಿದು ಕೊಡೋಕ್ಕಾಗಂಗಿಲ್ಲಣ್ಣ ಯಾರಿಗೂ, ಯಾಕಂದ್ರೆ ನಮ್ಮ ಕೆಲಸ ಬಿಟ್ಟು ಬರೋಕ್ಕಾಗಂಗಿಲ್ಲ.
ಅದೇ ಅದೇ ಅದೇ.
ಯಾರು ಬರ್ತಾರೆ ಅಡ್ಡಾಡ್ಕೋತ ಬರ್ತಾರೆ, ನಮ್ಗೆ ಒಂದು ಕೆ ಜಿ ಬೇಕ್ರಿ ಅಂತೇಳಿ ಹೋಗ್ತಾರೆ, ಕಾಟ ಮಾಡಿಸ್ಕೊತಾರೆ, ಬರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಹಿಂಗೆ ಮಾಡ್ಕೊಂಡಿದ್ದೀವಣ್ಣ. ಇವೆಲ್ಲ ಟ್ರಯಲ್ ಬೇಸ್ ಒಂದು ಎರಡೆರಡು ಗಿಡ ಮಾಡ್ಕೊಂಡಿವಣ್ಣ, ಎರಡೆರಡು ಗಿಡ.
ಟ್ರಯಲ್ ಬೇಸೆ ಒಂದು ಎರಡು ಹಾಕಿದ್ರೆ ಈ ಒಂದು.
ಇದು ಬೆರ್ರಣ್ಣ, ಆ್ಯಪಲ್ ಬೆರ್ರು, ಸೀಡ್ಲೆಸ್ ಬೆರ್ರಿ ಇದು.
ಹಾಂ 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 ಹಾಂ
ಬಿ ಬಾರಿಯಲ್ಲಿ ಬೀಜ ಇಲ್ಲ ಅಣ್ಣ, ಬೀಜ ಇದೆ, ಅದನ್ನು ಬೀಜ ತಿನ್ಬೋದು ನಾವು, ಬೀಜ ಸಮೇತನೇ ತಿನ್ಬೋದು, ಏನು ಸಮಸ್ಯೆ ಇಲ್ಲ.
ತಿನ್ಬೋದಣ್ಣ ಅದು? ಹ್ಞೂ ಹ್ಞೂ ಹ್ಞೂ
ಇದರಲ್ಲಿ ಮಿಡಲಲ್ಲಿ ಅಲ್ಲಲ್ಲೇ ವುಡ್ ಆ್ಯಪಲ್ಲು, ಅದು ಆಮ್ಲ ಪ್ಲ್ಯಾಂಟು ಅಂದರೆ ಬೆಟ್ಟದ ನೆಲೆ.
ಬೆಟ್ಟದ ಮೇಲೆ.
ಇದು ನೋಡಿ ಅಣ್ಣ, ಇದು ನಮ್ಮ ಕಾಡಂಜೂರ ಗಿಡ.
ಓಹೋ ಹೋ. <laughs>
ಕಾಡಂಜೂರ ಗಿಡ ಇದ್ರದ್ದು ಎಲೆ ಸೈಜ್ ನೋಡ್ರಿ ಅಣ್ಣ, ಚ <laughs> ಒಂದು ಒಂದು ತಟ್ಟೆ ಊಟ ಆಗ್ತದೆ ಇದರಲ್ಲಿ.
ಈ ಮಳೆ ಬಂದ ನಮ್ಮ ಛತ್ರಿನೇ ಬೇಕಿಲ್ಲ, ಆರಾಮಾಗುತ್ತೆ.
ಹಾಂ, ಇದು ಭಾಳ ಸ್ಪೀಡ್ ಬೆಳೀತದೆ.
ಹಾಂ,
ಮತ್ತು ನಾವು ನಾ ಯಾಕೆ ಹೇಳ್ತೀನಂದರೆ ಇದನ್ನು ಈ ಗೆ ರಸ್ತೆ ಪಕ್ಕ ಹಚ್ಚೋಕೆ ಭಾಳ ಸೂಟೇಬಲ್ ಪ್ಲ್ಯಾಂಟು. ಮನೆ ಹತ್ರ ನೆರಳು ಬೇಕಂದರೆ ಭಾಳ ಬೆಸ್ಟ್ ಪ್ಲ್ಯಾಂಟ್.
ಎಲೆ ಏನು ಉದುರೋದು ಮಾಮೂಲಿ ಉದುರುತ್ತಣ್ಣ?
ನಾವು ನಾವು ನಾರ್ಮಲಿ ಉದುರ್ತದೆ, ಎಲೆ ಉದುರ್ತದೆ, ಬಟ್ ಕೆಳಗಡೆ ಉದುರ್ತದೆ, ಮೇಲ್ಗಡೆ ಎಲೆ ಇದ್ದೇ ಇರ್ತದೆ.
ಹಾಂ ಹಾಂ
ಕಂಟಿನ್ಯೂ ನೆರಳಂತೂ ಸಿಕ್ಕೇ ಸಿಗ್ತದೆ ನಿಮಗೆ.
ಹ್ಞೂ ಹ್ಞೂ
ಬಟ್ ನಿಮ್ಗೆ ಇದ್ದಿದ್ದು ಉದ್ದೇಶ ಹಣ್ಣು ಸಿಗ್ತದೆ.
ಹಾಂ
ಹಕ್ಕಿ ಇದರಲ್ಲಿ ಹಕ್ಕಿ ಗಿಕ್ಕಿ ಭಾಳ, ನೀವು ಮನೆ ಪದ ಪಕ್ಕ ಏನಾದರೂ ಹಕ್ಕಿ ಗಿಕ್ಕಿ ಬೇಕು ಅಂದರೆ ಈ ಗಿಡಗಳು ಹಚ್ಚಿದ್ರೆ ಹಕ್ಕಿ ಭಾಳ ಕೆಳಗಡೆ ಹಣ್ಣು ಸಿಗ್ ಸಿಗ್ತದೆ, ಹಣ್ಣು ತಿಂತದೆ, ಮೇಲ್ಗಡೆ ಗೂಡಿಡ್ತದೆ.
ಹ್ಞೂ ಹಾಂ
ಈಗ ನೋಡ್ಬೋದು ನೀವು ಇಲ್ಲಿ ಕೆಳಗಡೆ ಹಣ್ಣು ಯಾವ ರೀತಿ ಆಗಿದೆ ಅಂತ ಹೇಳಿ ನಾನು. ಇದು ಮತ್ತೆ ಇದನ್ನ ಅಲ್ಲೇ ಅಲ್ಲೇ ತೋಟದಾಗ ಹಚ್ಚಕ್ಕಾಗಂಗಿಲ್ಲ ನಾ, ಇದಕ್ಕೆ ಸ್ಪ್ರೆಡ್ ಆಗಕ್ಕೆ ಜಾಸ್ತಿ ಬೇಕಿದೆ.
ಹಾಂ ಹಾಂ ಓ, ಥರ ವೆರೈಟಿ ಐತಿ ಇದು.
ನೋಡ್ರಿ, ಇದು ಹೆಚ್ಚು ಕಡಿಮೆ ಎರಡು ಎರಡು ವರ್ಷದ ಗಿಡ, ಎರಡು ವರ್ಷದ ಗಿಡ ಈ ರೀತಿ ಸ್ಪ್ರೆಡ್ ಆಗೈತಿ.
ಎರಡು ವರ್ಷದ ಅಣ್ಣ ಇದು?
ಇನ್ನು ಜಾಗ ಇಲ್ಲ, ಆ ಕಡೆ ಈ ಕಡೆ ಗಿಡ ಒತ್ತಿದೆ ಅಂತೇಳಿ ಹಿಂಗಿದೆ.
ಹಾಂ.
ನೀಟಾಗಿ ಬಿಸಿಲು ಗಾಳಿ ಬಿದ್ದರೆ ಭಾಳ ಚೆನ್ನಾಗಿ ಬರ್ತದೆ. ಇಲ್ಲಿ ಅಂಜೂರ ಸ್ಟಾರ್ಟ್ ಆಗಿದೆ ನೋಡ್ರಿ ಅಣ್ಣ.
ಓ, ಇಲ್ಲಿ ಅಂಜೂರ ಸ್ಟಾರ್ಟ್ ಆಗ್ಬಿಟ್ಟಿದೆ.
ಹ್ಞೂ
ಹಾಂ ಹಾಂ ಹಾಂ. ಓ, ಬಡ್ಡೆಲ್ಲ ಬಿಟ್ಬಿಡುತ್ತೆ ಇದು.
ಹಾಂ, ಕಾಡಂಜೂರ ದಪ್ಪ ಬರ್ತದೆ.
ಹ್ಞೂ. ಹಾಂ ಹಾಂ ಹಾಂ
ಹಕ್ಕಿ ಗಿಕ್ಕಿ ಮನ್ ಅಷ್ಟು ನಮ್ಮ ಈ ನಾರ್ಮಲ್ ಅಂಜೂರದಷ್ಟು ಸ್ವೀಟ್ ಅಲ್ಲ, ನಾರ್ಮಲ್ ಸ್ವೀಟ್ ಇರ್ತದೆ ಒಂದು ಲೆವೆಲ್.
ಹಾಂ ಹಾಂ ಹಾಂ. ಒಟ್ಟು ಹಕ್ಕಿಗಳಿಗೆ ಇಷ್ಟ ಆಗೋ ಥರ ಇರುತ್ತೆ.
ಹಕ್ಕಿಗಳಿಗೆ, ಹಾಂ ಹಕ್ಕಿಗಳಿಗೆ ನಾವು ಯಾಕೆ ರೋಡ್ ಸೈಡ್ ಯಾಕೆ ಈ ಗಿಡಗಳನ್ನ ಹಾಕಬಾರ್ದು ಅನ್ನೋದು ಉದ್ದೇಶ ಅಲ್ಲ.
ಹಾಂ ಹಾಂ. ಹ್ಞೂ ಹ್ಞೂ. ಇದನ್ನು ಸಿಗುತ್ತಣ್ಣ ನಿಮ್ಮ ಕಡೆ?
ಕಾಡಂಜೂರ ಸಿಗ್ತದಣ್ಣ, ನಾವೇನು ಕಮರ್ಷಿಯಲಿ ಯಾವ ಜಾಸ್ತಿ ಮಾಡೋದಿಲ್ಲಣ್ಣ. ಇಲ್ಲಿ ಕೆಲವೊಂದಿಷ್ಟು ಫ್ರೂಟ್ಸ್ ಹಾಕಿದ್ವಿ ನಮ್ಮ ಮುಂಚೆ, ಅಂದರೆ ನಾವು ತಪ್ಪುಗಳನ್ನು ಮಾಡಿದ್ವಿ, ಒಂದೊಂದು ಎಕರೆ ಹಾಕಿದ್ವಿ, ಯಾವ್ದು ಅವಶ್ಯಕತೆ ಇಲ್ಲೋ ಅದನ್ನ ತೆಗೆದು ಯಾವ್ದು ಅವಶ್ಯಕತೆ ಐತೆ ಅದನ್ನು ಪ್ಲಾಂಟೇಶನ್ ಮಾಡ್ಕೊಂಡು.
ಹ್ಞೂ ಹ್ಞೂ
ಇಲ್ಲಿ ಲಕ್ಷ್ಮಣ ಫಲ ಐತಣ್ಣ ಪೂರ್ತಿ.
ಹ್ಞೂ ಹ್ಞೂ
ಲಕ್ಷ್ಮಣ ಫಲ ಒಂದು ಎಕರೆ ಹಾಕಿದ್ವಿ. ಲಕ್ ಲಕ್ಷ್ಮಣ ಫಲಕ್ಕೆ ಮೆಡಿಸಿನಲ್ ವ್ಯಾಲ್ಯೂ ಜಾಸ್ತಿ ಐತೆ, ಬಟ್ ಅವೇರ್ನೆಸ್ ಇಲ್ಲ ಜನರ ಹತ್ರ. ಈ ಬೆಂಗಳೂರು ಮಾರ್ಕೆಟ್ ಇದು ಸಾರಿ ಅಮೇರಿಕಾದಲ್ಲೆಲ್ಲ ಲಕ್ಷ್ಮಣ ಫಲ ಕಮರ್ಷಿಯಲಿ ಮಾಡ್ತಾರೆ.
ಹ್ಞೂ ಹ್ಞೂ
ಅದನ್ನು ಎಕ್ಸ್ಟ್ರಾಕ್ಟ್ ಮಾಡಿ ಸಾಕಷ್ಟು ದೊಡ್ಡ ದೊಡ್ಡ ಕಂಪ್ನಿಗಳು ಈ ಔಷಧಿಯಾಗಿ ಕೊಡ್ತಾರೆ, ನಾರ್ಮಲ್ ಜ್ಯೂಸ್ ಆಗಿ ತಗೊಳ್ತಾರೆ.
ಹ್ಞೂ ಹ್ಞೂ. ಇದೇನಣ್ಣ ಇದು?
ಇದು ರೋಸ್ ಅಣ್ಣ, ರೋಸ್ ರೋಸ್ ಪ್ಲಾಂಟ್.
ರೋಜಣ್ಣ ಇದು?
ಹಾಂ, ಇಲ್ಲಿ ನೋಡ್ಬೋದಣ್ಣ, ಇದು ಲಕ್ಷ್ಮಣ ಫಲ.
ಲಕ್ಷ್ಮಣ. ಹಾಂ. ಓಹೋ ಹೋ. ಹ್ಞೂ
ಒಂದೊಂದು ಕಾಯಿ ಮಿನಿಮಮ್ ಒಂದೊಂದು ಕೆ ಜಿವರೆಗೂ, ಎರಡೆರಡು ಕೆ ಜಿವರೆಗೂ ಬರ್ತದಣ್ಣ.
ಹ್ಞೂ.
ಇಷ್ಟು ದೊಡ್ಡದು ಬರ್ತದೆ ಇದು. ಇದು ಚಿಕ್ಕ ಕಾಯಿನ, ಇನ್ನೊಂದು ಅರ್ಧ ಕೆ ಜಿ ಇರ್ಬೋದು.
ಹಾಂ,
ಇದು ಎರಡೆರಡು ಕೆ ಜಿ ಬಂದಿದ್ದು ನೋಡಿದ್ದೀವಿ ನಾವು.
ಎರಡೆರಡು ಕೆ ಜಿ.
ಹಾಂ, ಇದನ್ನು ಇದು ಯಾಕಂದರೆ ಇದ್ರದ್ದು ಮೆಡಿಸಿನಲ್ ವ್ಯಾಲ್ಯೂ ಭಾಳ ಐತೆ.
ಹ್ಞೂ ಹ್ಞೂ
ವರ್ಷದಲ್ಲಿ ಒಬ್ಬ ಮನುಷ್ಯ ಒಂದಾದರೂ ಹಣ್ಣು ತಿನ್ಬೇಕಣ್ಣ ಇದನ್ನು.
ಹ್ಞೂ
ನಿಮ್ಗೆ ಅರ್ಧ ರೋಗ ಕಡಿಮೆ ಆಗ್ತದೆ, ಇಮ್ಯುನಿಟಿ ಜಾಸ್ತಿ ಆಗ್ತದೆ. ಆ ಉದ್ದೇಶಕ್ಕೆ. ಯಾಕಂದರೆ ಇದ್ರದ್ದು ಮೆಡಿಸಿನಲ್ ಟೇಸ್ಟ್ ಅಲ್ಲ ನಾ ಹಣ್ಣು.
ಹ್ಞೂ
ನಮ್ಮ ಸೀತಾಫಲ ತಿಂದಂಗೆ ಅಷ್ಟು ಟೇಸ್ಟ್ ಅಲ್ಲ, ಸ್ವಲ್ಪ ಹುಳಿ ಜಾಸ್ತಿ ಇರ್ತದೆ, ಫೈಬರ್ ಕಂಟೆಂಟ್ ಜಾಸ್ತಿ ಇರ್ತದೆ.
ಹಾಂ ಹಾಂ ಹಾಂ
ಇದನ್ನು ಮೆ ಈ ಕ್ಯಾನ್ಸರ್ ಇರೋರಿಗೆ first stage second stage cancer ಇರೋರಿಗೆ ಈ ಹಣ್ಣು ಕೊಟ್ಟರೆ hundred percent first stage second stage cancer ಕಡಿಮೆ ಮಾಡ್ಬೋದು.
ಹ್ಞೂ ಹ್ಞೂ
ಮತ್ತು ಇದ್ರದ್ದು ಎಲೆ ನಮ್ಮಲ್ಲಿ ಈ ಹಾವೇರಿ, ದಾವಣಗೆರೆ, ರಾಣಿಬೆನ್ನೂರು ಅಲ್ಲೆಲ್ಲ ಕಡೆಯಿಂದನೂ ಬಂದು ಎಲೆ ಒಯ್ತಾರೆ ಇದ್ರದ್ದು.
ಇದ್ರದ್ದು ಎಲೆ ಅಣ್ಣ.
ಇದ್ರದ್ದು ಎಲೆನ ಇದ್ರದ್ದು ಎಲೆ ನೀವು ಆನ್ಲೈನಲ್ಲಿ ಸರ್ಚ್ ಮಾಡಿರಿ ನಾ ಲಕ್ಷ್ಮಣ ಫಲದ ಎಲೆ, ನೀವು ಒಂದು ಕೆ ಒಂದು ಕೆ ಜಿಗೆ ಡ್ರೈ ಎಲೆ ಏನೇ ಏನಿಲ್ಲ ಅಂದ್ರೆ ಒಂದು ಸಾವಿರದಿಂದ ಎರಡು ಸಾವಿರ ರೂಪಾಯಿ ಇದೆ.
ಹ್ಞೂ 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 ಓಹೋ ಹೋ.
ಡೈರೆಕ್ಟಾಗಿ ಟೀ ಮಾಡ್ಕೊಂಡು ಕುಡಿಬೋದು ಇದನ್ನು ಡ್ರೈ ಮಾಡಿ.
ಹ್ಞೂ ಎಲೆ.
ಹಾಂ, ಎಲೆ ಲೈಟಾಗಿ ಲೈಟ್ ಸೈಡಲ್ಲಿ ಒಣಗಿಸಿ ನಾವು ಮಾರಿದರೆ ಇದು ಎಲೆಗೆ ಅಷ್ಟು ಡಿಮ್ಯಾಂಡ್.
ಹ್ಞೂ ಹ್ಞೂ ಹ್ಞೂ
ಕ್ಯಾನ್ಸರ್ ಇರೋರು ಎಲ್ಲ ಕಂಟಿನ್ಯೂ ಹಣ್ಣು ಸಿಗೋದಿಲ್ಲಲ್ಲ ಅಣ್ಣ, ನಾವು ಎಲೆಯನ್ನು ಡ್ರೈ ಮಾಡ್ಕೊಂಡು ಇಟ್ಕೊಂಡು ಯೂಸ್ ಮಾಡ್ಕೋಬೋದು.
ಹ್ಞೂ ಹ್ಞೂ ಹೌದೌದು. ಹ್ಞೂ
ಆ ಉದ್ದೇಶಕ್ಕೆ ಇದು ಲಕ್ಷ್ಮಣ ಫಲ. ಯಾಕಂದರೆ ನಾವು ಹೇಳೋದಿಂದ ಒಂದೇ, ಮನೆಗೊಂದು ಲಕ್ಷ್ಮಣ ಫಲ ಇರಲಿ ಅಂತೇಳಿ. ರಾಮನ್ ಹೆಂಗೆ ಕಾಯ್ದೋ ಲಕ್ಷ್ಮಣ ಹಂಗೆ ಲಾ ಲಕ್ಷ್ಮಣ ನಿಮ್ಮನ್ನ ಕಾಯ್ತಾನೆ, ಮನೆಗೊಂದು ಗಿಡ ನಡ್ರಿ ಅಂತೇಳಿ ಹೇಳೋ ಉದ್ದೇಶನೇ ಇದು.
ಹ್ಞೂ ಹೌದೌದು.
ಅಂದರೆ ನಾವು ಒಂದು ಎಕರೆ ಮಾಡಿದ್ವಿ ಅಣ್ಣ, ಮಾರ್ಕೆಟು ಸ್ವಲ್ಪ ಹೆಂಗಿದೆ, ಅವಶ್ಯಕತೆ ಬಿದ್ದವ್ರು ಇದನ್ನು ಮೂರು ಸಾವಿರ ನಾಲ್ಕು ಸಾವಿರ ಕೆ ಜಿ ಆದ್ರೂ ಕೊಟ್ಟು ತೊಗೊಂಡು ಹೋಗ್ತಾರೆ.
ಹ್ಞೂ ಹೌದು.
ಅವಶ್ಯಕತೆ ಇಲ್ಲ ಅಂದರೆ ಇದ್ರದ್ದು ಹಣ್ಣಿನ ವ್ಯಾಲ್ಯೂವೇ ಗೊತ್ತಿರೋದಿಲ್ಲ ಅವ್ರಿಗೆ.
ಏ ಮಾಮೂಲಿ ಹಣ್ಣು ಬಿಡು ಅಂತ ಹೇಳಿ.
ಹಾಂ, ಅಂದರೆ ಹುಳಿ ಅಷ್ಟು ಟೇಸ್ಟು ಇರೋದಿಲ್ಲಲ್ಲ ಅಣ್ಣ.
ಹ್ಞೂ ಹ್ಞೂ ಹ್ಞೂ
ಇದು ಬಂದುಬಿಟ್ಟು ಹನುಮಾನ್ ಫಲನ.
ಇದು ಹನುಮಾನ್ ಫಲ ಅಣ್ಣ.
ಇದು ಹನುಮಾನ್ ಫಲ.
ಹ್ಞೂ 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 ಸೊ ಒಂದು ಹಣ್ಣು ಒಳಗೆ ಹೋಗ್ಬಿಟ್ಟು ನೋಡೇ ಇಲ್ಲ ಇದನ್ನು.
ಈ ಏ ಬರ್ರಿ ಅಣ್ಣ, ಬರ್ರಿ.
ಹ್ಞೂ ಇದು ಹಣ್ಣು ಯಾವ ಥರ ಇರುತ್ತೆ ಅಣ್ಣ ಇದು?
ಇದು ರಾಮ್ ಫಲನ.
ಹ್ಞೂ ಹ್ಞೂ ಹ್ಞೂ
ಆ್ಯಕ್ಚುಲಿ ಇದನ್ನು ಕಟಿಂಗ್ ಈ ಟೈಮಲ್ಲಿ ಮಾಡೋದಲ್ಲ ನಾ, ಇನ್ನು ಮೇ ಟೈಮಲ್ಲಿ ಕಟಿಂಗ್ ಮಾಡ್ತೀವಿ.
ಹ್ಞೂ ಹ್ಞೂ ಹ್ಞೂ
ಈ ಟೈಮಲ್ಲಿ ಯಾಕೆ ಕಟಿಂಗ್ ಮಾಡಿದ್ದೀವಿ ಅಂದರೆ ಇದನ್ನು ಟ್ರಯಲ್ ಬೇಸ್ ಹೋಗ್ಬೇಕಂತೇಳಿ. ಯಾಕಂದರೆ ಏನಾದರೂ ಪ್ರಯತ್ನ ಮಾಡ್ಬೇಕಣ್ಣ.
ಹ್ಞೂ ಹ್ಞೂ
ಯಾಕಂದರೆ ಪ್ರಯತ್ನ ಮಾಡಲಾರ್ದೆ ನಾವು ಸುಮ್ಮನೆ ಬಿಟ್ವಿ ಅಂದರೆ, ಹೋದ ವರ್ಷ ನೋಡಿ ಮಾರ್ಕೆಟು ಮುಂಚೆ ಮಾರ್ಕೆಟ್ ನೂರ ಐವತ್ತು ರೂಪಾಯಿ ಹೋದರೆ ಎಲ್ಲರ ಜೊತೆ ಬಂದಾಗ ಎಪ್ಪತ್ತು ರೂಪಾಯಿ ಹೋಯಿತು.
ಹ್ಞೂ ಹ್ಞೂ ಹ್ಞೂ
ಮಾರ್ಕೆಟ್ ನಾವು ಮುಂಚೆನೇ ಸ್ವಲ್ಪ ಬೇಗ ತೊಗೊಂಬಂದರೆ, ಅಂದರೆ ಎಲ್ಲರದ್ದು ಬೆಳೆಯೋಕ್ಕಿಂತ ಮುಂಚೆನೇ ನಾವು ಹಣ್ಣು ತೊಗೊಂಬಂದಾಗ ಹಂಡ್ರೆಡ್ ಪರ್ಸೆಂಟ್ ಪ್ರಾಫಿಟ್ ಪ್ರಾಫಿಟ್ ಆಗ್ತದಣ್ಣ.
ಹ್ಞೂ ಹ್ಞೂ ಹ್ಞೂ
ಇದು ಎನ್ ಎಮ್ ಕೆ ಗೋಲ್ಡ್ ಅಂತೇಳಿ ವೆರೈಟಿ ಅಣ್ಣ, ಎನ್ ಎಮ್ ಕೆ ಗೋಲ್ಡ್ ಅಂಥೇಳಿ.
ಹ್ಞೂ ಇದು ಹಾಂ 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 ಹ್ಞೂ ಹ್ಞೂ
ಇದು ಒಂದು ಎಕರೆಗೆ ಹೆಚ್ಚು ಕಡಿಮೆ ನಾವು ಟ್ವೆಲ್ ಬೈ ಫೈವ್ ಹಾಕಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ನೀವು ten by sorry ten by eight ಹೋಗ್ಬೋದು ಅಥವಾ ಟ್ವೆಲ್ ಬೈ ಏಯ್ಟ್ ಹೋಗ್ಬೋದು. ಟ್ವೆಲ್ ಬೈ ಏಯ್ಟ್ ಹೋದರೆ ಒಂದು ಫೋರ್ ಫಿಫ್ಟಿ ಪ್ಲ್ಯಾಂಟ್ಸ್ ಕುಂದಿರ್ತದೆ ಒಂದು ಎಕರೆಗೆ.
ಇದ್ರ ಮಾರ್ಕೆಟಿಂಗ್ ಯಾವ ಥರ ಇರುತ್ತೆ?
ನಾಲ್ಕುನೂರ ಐವತ್ತು ಭಾಳ ಬೆಸ್ಟ್ ಐತಣ್ಣ ಸೀತಾಫಲ, ಭಾಳ ಬೆಸ್ಟ್ ಐತೆ.
ಹಾಂ ಹಾಂ ಮಾರ್ಕೆಟಿಂಗ್ ಐತಣ್ಣ ಇದ್ರದ್ದು?
ಸೀತಾಫಲದ್ದು ಮೆಡಿಸಿನಲ್ ವ್ಯಾಲ್ಯೂ ಜಾಸ್ತಿ ಐತೆ, ಸೀತಾಫಲ ತಿನ್ನೋರು ಜಾಸ್ತಿ ಇದ್ದಾರೆ. ಮುಂಚೆ ಯಾಕೆ ನಮಗೆ ಸೀತಾಫಲ ಮಾರ್ಕೆಟ್ ಇರಲಿಲ್ಲ ಅಂದರೆ ನಿಮ್ಮದು ನಿಮ್ಮಲ್ಲೆಲ್ಲ ಗುಡ್ಡದಲ್ಲೆಲ್ಲ ಬೆಳೀತಿದ್ರು ಸೀತಾಫಲ, ಅದು ಬಾಲಾನಗರ್ ವೆರೈಟಿ ಅಂತೇಳಿ ಕೀಪಿಂಗ್ ಕ್ವಾಲಿಟಿ ಭಾಳ ಕಡಿಮೆ ಇತ್ತು.
ಹ್ಞೂ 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 ಹ್ಞೂ
ಇವತ್ತು ಹರಿದ್ರೆ ಮರುದಿನಕ್ಕೆ ಮೆತ್ತಗಾಗಿಬಿಡ್ತಿತ್ತು.
ಹೌದು.
ಇದು ಹಂಗಲ್ಲ, ಇದು ಮಿನಿಮಮ್ ನೀವು five to six seven days ಇಟ್ಕೋಬೋದು ಇದನ್ನ ಹಣ್ಣು ಹರಿದ ಮೇಲೆ.
ಹ್ಞೂ ಹ್ಞೂ
ಬೀಜ ಭಾಳ ಕಡಿಮೆ ಇರ್ತದೆ, ಕಾಯಿ five hundred gram eight hundred gram ಬರ್ತದೆ.
ಹ್ಞೂ ಹ್ಞೂ
ಈಗ ಆ್ಯಕ್ಚುಲಿ ನಿಮ್ಗೆ ಇಲ್ಲಿ ಫ್ಲವರ್ ಕೂಡ ಸೆಟ್ ಆಗ್ತಿದೆ, ನೋಡ್ತಿರ್ಬೋದು ನೀವು.
ಹ್ಞೂ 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 ಹಾಂ
ಇದು ಫ್ಲವರ್ ಸೆಟ್ ಆಗಿದೆ, ಇದು ಫ್ಲವರ್ ಬರ್ತಾ ಇದೆ.
ಇದು ಫ್ಲವರ್ ಸೆಟ್ ಆಗಿದೆ, ಇದು ಫ್ಲವರ್ ಡ್ರಾಪ್ ಆಗಿದೆ.
ಹ್ಞೂ ಹ್ಞೂ
ಇದು ಇದರಲ್ಲಿ ನಾ ಹಾಂ ಕೀಪಿಂಗ್ ಕ್ವಾಲಿಟಿ ಚೆನ್ನಾಗಿರ್ತದಣ್ಣ.
ಇದು ಕೀಪಿಂಗ್ ಕ್ವಾಲಿಟಿ ಚೆನ್ನಾಗಿರುತ್ತಣ್ಣ ಇದು.
ಈಗ ಆ್ಯಕ್ಚುಲಿ ಮೇಲ್ ಕಟಿಂಗ್ ಮಾಡ್ತೀವಿ ಇದನ್ನು.
ಹ್ಞೂ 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 ಹ್ಞೂ
ಈಗ ನಾವು ಯಾವುದಿದು ಈ ಏಪ್ರಿಲ್ ಮಾರ್ಚಲ್ಲೇ ತೊಗೊಂಡಿದ್ವಿ ಕಟಿಂಗಿಗೆ, ಏಪ್ರಿಲಲ್ಲಿ ಫ್ಲವರ್ ಬಂತು.
ಹ್ಞೂ ಹ್ಞೂ
ಈ ಸದ್ಯ ಕಾಯಿ ಸೆಟ್ ಆದರೆ ಇದು ಎಕರೆಗೆ ಏನೇ ಇಲ್ಲ ಅಂದ್ರೂ ಒಂದು ಐದರಿಂದ ಆರು ಲಕ್ಷ ರೂಪಾಯಿ ಆಗ್ತದಣ್ಣ. ಒಂದು ಎಕರೆಗೆ ಐದರಿಂದ ಆರು ಲಕ್ಷ ಆಗ್ತದೆ.
ಓಹೋ ಹೋ.
ಯಾಕಂದರೆ ಅನ್ ಸೀಸನ್ ಬರ್ತದೆ.
ಅನ್ ಸೀಸನ್ ಬರೋದು ಇದು.
ಹಾಂ, ರೈತ ಪ್ಲ್ಯಾನ್ ಮಾಡಬೇಕಾಗಿದ್ದೇ ಇಲ್ಲೇ.
ಹಾಂ ಹಾಂ ಹಾಂ. ಅಂದರೆ ಈಗ ನಿಮ್ಮ ಕಡೆ ಬಂದ್ಬಿಟ್ರೆ ನನಗೆ ನನ್ನ ಪ್ರಕಾರ ಈಗ ನಾನು ನೋಡ್ತಿ ಕೇಳ್ತಿರೋ ಪ್ರಕಾರ ಆಲ್ಮೋಸ್ಟ್ ಎಲ್ಲ ನಿಮಗೆ agriculture ಪೂರ್ತಿ ನಾಲೆಡ್ಜ್ ಬಂದ್ಬಿಟ್ಟತೆ ನಿಮಗೆ.
ಯಾವುದೇ ಹಣ್ಣು ಅಲ್ಲ, ನಾಲೆಜ್ ಅನ್ನೋದು
ಅನ್ ಸೀಸನ್ ವೈಸು ಸೀಸನ್ ವೈಸು ಯಾವ ಗಿಡಗಳು ಅನ್ನೋದನ್ನು ರೈತರು ಕೇಳ್ಕೊಂಡು ತೊಗೊಂಡು ಹೋಗ್ಬೋದು ನಿಮ್ಮ ಹತ್ರಕ್ಕೆ.
ಹೌದು ಹೌದು. ಯಾಕಂದರೆ ನಾಲೆಜ್ ಈಗ ನಾವು ಈ ಅನ್ಸ್ ಎಲ್ಲರೂ ಬೆಳೆಯುವಾಗ ಎಲ್ಲದ್ದು ಎಲ್ಲರಲ್ಲೂ ನಾವಿದ್ದಾಗ ನಮ್ಗೆ ವ್ಯಾಲ್ಯೂ ಇರೋದಿಲ್ಲ. ಹಂಡ್ರೆಡ್ ಪರ್ಸೆಂಟ್ ಮಾರ್ಕೆಟಲ್ಲಿ ಇರಲಾರ್ದಾಗ ನಾವು ಮಾರ್ಕೆಟ್ ಸೃಷ್ಟಿ ಮಾಡ್ಕೋಬೇಕು.
ಹೌದೌದು. ಹ್ಞೂ
ಅಂದಾಗ ಮಾತ್ರ ನಮ್ಗೆ ನಮ್ಮ ನಮ್ಮ ಹಣ್ಣಿಗೆ ನಮ್ಮ ಬೆಳೆಗೆ ವ್ಯಾಲ್ಯೂ ಸಿಗ್ತದೆ. ಸುಮ್ಮನೆ ಎಲ್ಲರೂ ಬೆಳೀತಾರೆ, ಆ ಟೈಮಲ್ಲಿ ನಾವು ಬೆಳೆದ್ರೆ ನಮಗೆ ಎಲ್ಲರೂ ಕೂಡ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ರೇಟ್ ಸಿಗ್ತದೆ. ನಾವು ಚೆನ್ನಾಗಿ ಅನ್ ಸೀಸನಲ್ಲಿ ತೊಗೊಂಬಂದರೆ ಇದನ್ನೇ ನೂರ ಐವತ್ತು ರೂಪಾಯಿ ಮಾರ್ತೀವಿ ನಾವು.
ಹೌದೌದು ಹೌದು.
ಯಾಕಂದರೆ ನಾ ಹೋದ ಸರಿ ಹಣ್ಣು ಇರ್ಲಾರ ಟೈಮಲ್ಲಿ ನೂರ ಐವತ್ತು ಮಾರಿದ್ದೀವಿ, ಇಲ್ಲ ಇದ್ದ ಟೈಮಲ್ಲಿ ಅರವತ್ತು ರೂಪಾಯಿ ಮಾರಿದ್ದೀವಿ. ಯಾಕೆ ನಾವು ಹಿಂದೆ ತರಬಾರ್ದು ಅಂದರೆ ಈಗ ಅನ್ ಸೀಸನಲ್ಲಿ ತರಬೇಕಂದ್ರೆ ರಿಸ್ಕ್ ಇರ್ತದೆ, ಇಲ್ಲ ಅಂತೇನಿಲ್ಲ, ಎಲ್ಲರೂ ತರೋಕ್ಕಾಗಂಗಿಲ್ಲ.
ಹ್ಞೂ
ನೀಟಂಗೆ ಅದಕ್ಕೆ ಏನು ಪ್ರಿಕಾಷನ್ ತೊಗೋಬೇಕು ಅಂದರೆ ಹ್ಯುಮಿಡಿಟಿ ಕ್ರಿಯೇಟ್ ಮಾಡಿಕೊಡ್ಬೇಕು, ನೀರು ಯಾವ ರೀತಿ ಕೊಡಬೇಕು, ಅದನ್ನೆಲ್ಲ ಪ್ಲ್ಯಾನ್ ಮಾಡಿ ಮಾಡಿದಾಗ ಮಾತ್ರ ಸಕ್ಸಸ್ ಆಗಕ್ಕೆ ಸಾಧ್ಯ.
ಇದು ಯಾವ ಥರ ನಾವು ಕ್ರಿಯೇಟ್ ಮಾಡ್ಕೋಬೇಕಣ್ಣ ಇದು?
ಈಗ ನೋಡಿ ಅಣ್ಣ, ಈಗ ಬೇಸಿಗೆಯಲ್ಲಿ ಮಾಡ್ತೀವಿ ಅಂದ್ರೆ ಈಗ ಇದನ್ನು ಟ್ವೆಲ್ ಬೈ ಫೈವ್ ಮಾಡಿದ್ವಿ, ನೀವು ಟ್ವೆಲ್ ಬೈ ಏಯ್ಟ್ ಮಾಡ್ಬೋದು.
ಹ್ಞೂ ಹ್ಞೂ
ಈ ಟೈಮಲ್ಲಿ ಕಟಿಂಗ್ ಮಾಡಿದಾಗ ಇದಕ್ಕೆ ಹ್ಯುಮಿಡಿಟಿ ಕ್ರಿಯೇಟ್ ಮಾಡಿಕೊಡ್ಬೇಕು. ಇದು ಆ್ಯಕ್ಚುಲಿ ನಾವು ಹೆಂಗೆ ಮಾಡ್ತೀವಿ ಅಂದರೆ ಮಳೆಗಾಲ ಒಂದು ಮಳೆ ಬಿದ್ದ ತಕ್ಷಣವೇ ಕಟಿಂಗ್ ಮಾಡ್ತೀವಿ, ಯಾವುದು ಸೀತಾಫಲ ಅಂದರೆ ಫ್ಲವರ್ ಸೆಟ್ ಆಗ್ತದೆ.
ಹಾಂ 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 ಹಾಂ. ಹ್ಞೂ
ನಾವು ಅದನ್ನು ಮೇಲ್ಗಡೆ ಒಂದು ಸ್ವಲ್ಪ ಮಧ್ಯಾಹ್ನ ಹನ್ನೆರಡು ಒಂದು ಗಂಟೆ ಸುಮಾರು ಮೇಲ್ಗಡೆ ಒಂದು ಸ್ವಲ್ಪ ನೀರು ಸ್ಪ್ರೇ ಮಾಡೋ ವ್ಯವಸ್ಥೆ ಮಾಡಿ, ಅಂದರೆ ಸ್ಪ್ರಿಂಕ್ಲರಲ್ಲಿ ಮಾಡಲಿ ಅಥವಾ ನಾವು ಸ್ಪ್ರೇಯರಲ್ಲಾದರೂ ಮಾಡಲಿ, ಮಾಡಿದರೆ ಫ್ಲವರ್ ಸೆಟ್ ಆಗ್ತದೆ.
ಹ್ಞೂ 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 ಹ್ಞೂ
ಇದರಲ್ಲಿ ಒಂದು ಮೂರು ಮೂರು ಫ್ಲವರ್ ಬರ್ತದೆ ನಾ ಸೀತಾಫಲದಲ್ಲಿ.
ಮೂರು ಫ್ಲವರ್ ಬರುತ್ತಣ್ಣ ಇದು.
ಇಲ್ಲಿ ಬಂದಿದೆ ನೋಡಿ,
ಹ್ಞೂ
ಫಸ್ಟ್ ಫ್ಲವರು, ಇದು ಸೆಕೆಂಡ್ ಫ್ಲವರು, ಇದು ಥರ್ಡ್ ಫ್ಲವರು ಈಗ ಬರ್ತಾ ಇರೋದು.
ಹಾಂ. ಹ್ಞೂ ಹ್ಞೂ ಹ್ಞೂ
ಇದು ಹೋದರೆ ಇದು ಸೆಟ್ ಆಗ್ತದೆ, ಇದು ಹೋದರೆ ಇದು ಸೆಟ್ ಆಗ್ತದೆ.
ಓಕೆ ಓಕೆ.
ಇವು ಮೂರರಲ್ಲೂ ನೀವು ಪ್ರಯತ್ನ ಮಾಡಲಿಲ್ಲ ಅಂದರೆ ಮೂರು ಫೇಲ್ಯೂರ್ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ
ಪ್ರಯತ್ನ ಒಂದನೇದ್ರಲ್ಲಿ ಮಾಡೋದು ಸೆಟ್ ಆದರೆ ಓಕೆ, ಎರಡನೇದ್ರಲ್ಲಿ ಇದು ಒಂದನೇದ್ರಲ್ಲಿ ಆಗಲಿಲ್ಲ ಅಂದರೆ ಎರಡನೇದ್ರಲ್ಲಾದರೂ ಪ್ರಯತ್ನ ಮಾಡೋದು. ನಮಗೆ ದೇವರು ಮೂರು ಚಾನ್ಸ್ ಕೊಡ್ತಾನಂತೆ, ಮೂರು ಚಾನ್ಸ್ದಲ್ಲಿ ಒಂದು ಚಾನ್ಸ್ ಆದರೂ ನೀವು ಸಕ್ಸಸ್ ಮಾಡಿಸ್ಕೋಬೇಕು.
ಎರಡನೇದಲ್ಲ ಮೂರನೇದು ಮಾಡಬೇಕು. ಹ್ಞೂ
ಅದನ್ನು ಮಾಡಲಿಲ್ಲ ಅಂದರೆ ಅದು ಫೇಲ್ಯೂರು.
ಹೌದೌದು ಹೌದು. ಹ್ಞೂ
ಆ ಉದ್ದೇಶಕ್ಕೆ, ಯಾಕಂದರೆ ಇದು ಭಾಳ ಕಡಿಮೆ ಖರ್ಚು.
ಹಾಂ ಹಾಂ ಹಾಂ
ಇದಕ್ಕೆ ಬರೋದು ಮಿಲಿಬಗ್ ಡಿಸೀಸ್ ಬರ್ತದೆ.
ಹಾಂ.
ಬಿಟ್ಟರೆ ಈಗ ಈ ಎನ್ ಎಮ್ ಕೆಗಳಲ್ಲಿ ಸ್ವಲ್ಪ ಹುಳ ಬರ್ತದೆ, fruit ಫ್ಲೈ ಸ್ಟಾರ್ಟಿಂಗಲ್ಲಿ ಕಾಡ್ತದೆ. ಆ fruit ಫ್ಲೈ ಮತ್ತು ಮಿಲಿಬಗ್ಗಿಗೆ ಒಂದು ಒಂದು ನಾ ಮೂರು ನಾಲ್ಕು ಸ್ಪ್ರೇ ತೊಗೊಂಡು ಕಂಟ್ರೋಲ್ ಮಾಡ್ಕೊಂಡ್ರೆ ಇದು ಪೂರ್ಣ ಆರ್ಗ್ಯಾನಿಕಲ್ಲೂ ಮಾಡ್ಬೋದು ಇದನ್ನು.
ಹ್ಞೂ ಹ್ಞೂ ಈಗ ನಾನು ಇದು ಗಿಡ ಯಾವಾಗ ಹಚ್ಬೇಕಣ್ಣ ಇದನ್ನು?
ಇದನ್ನು ಆದಷ್ಟು ಈ ಮೇ ಆದಮೇಲೆ ಮೇ ಹದಿನೈದರ ನಂತರ ಯಾವಾಗ ಬೇಕಾದರೂ ಹಚ್ಕೋಬೋದು.
ಮೇ ಹದಿನೈದರ ನಂತರ ಹಚ್ಕೋಬೋದು.
ನೀರಿದ್ದರೆ ನಾವು ಈ ಮಾರ್ಚ್ವರೆಗೂ ಹಚ್ಚಿಸ್ತೀವಿ, ಜನವರಿ ಫೆಬ್ರವರಿ ಬೇಸಿಗೆಯಲ್ಲೂ ಹಚ್ಚಿಸ್ತೀವಿ. ಏಪ್ರಿಲ್ ಮೇ ಮಾತ್ರ ಅವಾಯ್ಡ್ ಮಾಡಿಸ್ತೀವಿ. ಮೇ ಹದಿನೈದರ ನಂತರ ಒಂದು ಮುಂಗಾರು ಮಳೆ ಬಿದ್ದ ತಕ್ಷಣ ಹಚ್ಚಿದರೆ ಫೇಲ್ಯೂರ್ ಭಾಳ ಕಡಿಮೆ ಇರ್ತದೆ.
ಓ.
ಯಾಕಂದರೆ ನೀವು ಏನಾದರೂ ನೋಡಲಿಲ್ಲ ಅಂದ್ರೂ ಫೇಲ್ಯೂರ್ ಭಾಳ ಕಡಿಮೆ ಆಗೋದ್ರಿಂದ ಇದನ್ನು ಮಾಡ್ಕೋಬೋದಣ್ಣ.
ಹ್ಞೂ ಹ್ಞೂ ಹ್ಞೂ
ರೈತರು. ಯಾಕಂದರೆ ಇದು ಕಡಿಮೆ ಖರ್ಚಲ್ಲಿ, ಯಾಕಂದರೆ ಇದು ಎರಡೇ ಲಕ್ಷ ಬಂದೈತಿ ಅಂದ್ರೂ ಭಾಳ ಆದರೆ ಇದಕ್ಕೊಂದು ಎಕರೆಗೆ ಒಂದು ಇಪ್ಪತ್ತು ಬೇಡ ಮೂವತ್ತು ಸಾವಿರ ಮ್ಯಾಕ್ಸಿಮಮ್ ಖರ್ಚನ್ನ, ಅದಕ್ಕಿಂತ ಜಾಸ್ತಿ ಖರ್ಚು ಈ ಸೀತಾಫಲದಲ್ಲಿ ಬರೋದಿಲ್ಲ.
ಹ್ಞೂ ಹ್ಞೂ ಜಾಸ್ತಿ ಬರಲ್ಲ ಖರ್ಚು. ಹಾಂ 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 ಹಾಂ. ಇದು ಒಂದು ಎಕರೆಗೆ ಎಷ್ಟು ಕೊಡುತ್ತಣ್ಣ ಇದು?
ಬಟ್ ಇದು ಫ್ಲವರ್ ಸೆಟ್ ಮಾಡಿ ಇದು ಒಂದು ಎಕರೆಗೆ ಫೋರ್ ಫಿಫ್ಟಿ ಪ್ಲಾಂಟ್ಸ್ ಕುಂದಿರ್ತದಣ್ಣ.
Four fifty.
ಹಾಂ, ಫೋರ್ ಫಿಫ್ಟಿ. ಇದರಲ್ಲಿ ಮೇಜರ್ ಅಂದರೆ ಇದು ಟ್ವೆಲ್ ಬೈ ಏಟ್ ಅಣ್ಣ, twelve by eight.
ದಾಳ ಏನಣ್ಣ ಇದು? Twelve by eight twelve by eight ದಾಳದಾಗೆ four ಫಿಫ್ಟಿ ಗಿಡಗಳು ಕೂರ್ತವೆ.
ಹಾಂ, ಫೋರ್ ಫಿಫ್ಟಿ ಪ್ಲಾಂಟ್ಸ್ ಕುಂದಿರ್ತದೆ.
ಮೇಂಟೆನೆನ್ಸ್ ಯಾವ ಥರ ಇರುತ್ತಣ್ಣ ಇದ್ರದ್ದು?
ಅದೇ ಕಟ್ಟಿಂಗ್ ಮೇಜರ್ ಅಣ್ಣ, ಕಟ್ಟಿಂಗ್ ನೀಟಾಗಿ ಮಾಡಬೇಕಾಗ್ತದೆ.
ಕಟ್ಟಿಂಗು.
ಇದನ್ನು ಎರಡು ವರ್ಷ ಬೆಳೆಸಬೇಕು, ಕಟಿಂಗ್ ಮಾಡಬೇಕು, ಮೂರನೇ ವರ್ಷಕ್ಕೆ ಈಲ್ಡ್ ಹೋಗಬೇಕು. ಆ ಸಿಸ್ಟಮಲ್ಲಿ ಮಾಡಿದರೆ ಭಾಳ ಬೆಸ್ಟ್.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಡಿಸೀಸ್ ಎಲ್ಲ ಭಾಳ ಕಡಿಮೆ. ಇಲ್ಲಿವರೆಗೂ ಒಂದು ಸ್ಪ್ರೇ ತೊಗೊಂಡಿಲ್ಲ, ಭಾಳ ಅಂದರೆ ನೀರು ಸ್ಪ್ರೇ ಮಾಡಿದ್ವಿ, ಒಂದು ಸಾರಿ ಬೋರಾನ್ ಸ್ಪ್ರೇ ಮಾಡಿದ್ವಿ, ಅಂದರೆ ಫ್ಲವರ್ ಡ್ರಾಪ್ ಆಗಬಾರ್ದು ಅಂಥೇಳಿ.
ಹ್ಞೂ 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 ಹಾಂ ಹಾಂ ಹಾಂ. ಇದು ಇದು ರೇಟ್ ಏನಿದೆ ಅಣ್ಣ ಇದು ನಿಮ್ಮ ನರ್ಸರಿಯಲ್ಲಿ?
ಇದು ಫೋರ್ಟಿ ರುಪೀಸ್ ಐತಣ್ಣ, ಫೋರ್ಟಿ.
ಫಾರ್ಟಿ. ಹ್ಞೂ ಹ್ಞೂ ನಲ್ವತ್ತು ರೂಪಾಯಿ.
ಹಾಂ,
ಹ್ಞೂ ಹ್ಞೂ ಹ್ಞೂ. ಇದು ನೀರಿಂದ ಯಾವ ಥರ ಇರುತ್ತಣ್ಣ ಇದು? ನೀರು ಯಾವ ಥರ ಕೇಳುತ್ತೆ ಇದು?
ಇದು ನಾರ್ಮಲ್ಲಿ ಹೆಂಗಿರ್ತದಣ್ಣ, ಈ ನಾವು ಜನವರಿಯಿಂದ ಇದು ಯಾ ಇನ್ನೊಂದು ಹೇಳ್ತೀನಿ ನಾನು ಇದರಲ್ಲಿ, ನೀವು ಬೇಸಿಗೆಯಲ್ಲಿ ನೀರು ಇರಲಾರ್ದವರು ಭಾಳ ಬೆಸ್ಟ್.
ಹ್ಞೂ ಹ್ಞೂ ಹ್ಞೂ.
ನಮ್ಗೆ ನೀರಿಲ್ಲಪ್ಪ, ಬೇಸಿಗೆಯಲ್ಲಿ ನೀರನ್ನೇ ಸಿಗೋದಿಲ್ಲ, ನಮ್ಮ ಮಳೆಗಾಲದಲ್ಲಿ ಅಷ್ಟೇ ನೀರು ಸಿಗ್ತದಂದರೆ ಭಾಳ ಬೆಸ್ಟ್ ಹಣ್ಣು ಇದು.
ಓಹೋ ಹೋ. ಈಗ ನಮ್ಮದು ನೀರಿಲ್ಲ ಅಂದ್ರೆ ಮಾಡ್ಬೋದು.
ಬೇಸಿಗೆಯಲ್ಲಿ ನೀರಿಲ್ಲ ಅಂದ್ರೂ ಮಾಡ್ಬೋದು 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 ಬೋರ್ವೆಲ್ ಇಲ್ಲ ಮಳೆಗಾಲ ಅಲ್ಲ, ಸ್ವಲ್ಪ ಬೇಸಿಗೆಯಲ್ಲಿ ಮಳೆಗಾಲದಲ್ಲಿ ನೀರು ಸಿಗ್ತದೆ ಬೋರಲ್ಲಿ, ಮಳೆಗಾಲದಲ್ಲಿ ಬೇಸಿಗೆಯಲ್ಲಿ ನೀರು ಸಿಗೋದಿಲ್ಲ, ಮಳೆಗಾಲದಲ್ಲಿ ನೀರು ಸಿಗ್ತದೆ ಅಂದರೆ ಮಾಡ್ಬೋದು.
ಈಗ ನಾನು ಹೊಲ್ದಾಗ ಬೋರ್ವೆಲ್ ಇಲ್ಲ ಅಂದ್ರೆ ಸಹಿತ ಮಾಡ್ಬೋದು. ಹಾಂ ಹಾಂ ಹಾಂ.
ಯಾಕಂದರೆ ಬೇಸಿಗೆಯಲ್ಲಿ ಇದನ್ನ ಸೆಪ್ಟೆಂಬರಿಂದ ಡಿಶ್ ಇದು ಸಾರಿ ಡಿಸೆಂಬರಿಂದ ಜನೆ ಮೇವರೆಗೂ ನೀರು ಬಂದ್ ಮಾಡ್ತೀವಿ.
ಓಕೆ ಓಕೆ ಓಕೆ.
ಆ್ಯಕ್ಚುಲಿ ನಮ್ಗೆ ನೀರಿದೆ ಅಂಥೇಳಿ ಈಗ ನಾವು ಏಪ್ರಿಲ್ ಮಾರ್ಚಲ್ಲೇ ಕಟಿಂಗ್ ಮಾಡಿ ಫ್ಲವರ್ ಸೆಟ್ ಮಾಡೋಕ್ಕೆ ಪ್ರಯತ್ನ ಮಾಡ್ತಿದ್ದೀವಿ.
ಹ್ಞೂ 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 ಹ್ಞೂ.
ಬೇರೆಯವರೆಲ್ಲ ಮೇಯಲ್ಲಿ ಕಟಿಂಗ್ ಮಾಡ್ಕೋಬೋದು ನೀವು ಆರಾಮ್ಸೆ, ಮಳೆ ಒಂದು ಬಿದ್ದ ತಕ್ಷಣ.
ಹಾಂ ಹಾಂ ಹಾಂ.
ಈ ಡಿಸೆಂಬರ್ ನೀರು ಬಂದ್ ಮಾಡಿದ್ವಿ ಅಂದರೆ ಮೇವರೆಗೂ ನೀರೇ ಕೊಡೋದಿಲ್ಲ ಅದಕ್ಕೆ, ಪೂರ್ಣ ಡ್ರೈ ಆಗಿ ನಿಂತಿರ್ತದೆ ಕಡ್ಡಿ ನಿಂತಂಗೆ.
ಹ್ಞೂ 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 ಹ್ಞೂ.
ಈ ಕಡೆ ಎಲ್ಲ ಹೊಸದಾಗಿ ಪೇರ್ಲೆ ಹಾಕಿದ್ದೀವಣ್ಣ.
ಹೊಸ ಪೇ ಪೇರ್ಲ ಹಾಕಿರೋದಣ್ಣ ಇದು?
ಹಾಂ, ಪೇರ್ಲೆ ಹಾಕಿದ್ದೀವಿ, ಇನ್ನು ಡೆವಲಪ್ಮೆಂಟ್ ಸ್ಟಾರ್ಟನ ಇದ್ರದ್ದು.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ. ಇದು ಇಷ್ಟೇ ವೆರೈಟಿ ಮತ್ತೆ ಇದಾವಣ್ಣ?
ಅಲ್ಲಿ ನರ್ಸರಿಯಲ್ಲಿ ಕೆಲವೊಂದಿಷ್ಟು ಇನ್ನೊಂದು ಸ್ವಲ್ಪ ವೆರೈಟಿ ಮಾಡಿದ್ದೀವಣ್ಣ ಟ್ರಯಲ್ ಬೇಸಾಗಿ.
ಹಾಂ ಹಾಂ
ಬರ್ರಿ ನಾನು ನರ್ಸರಿ ಕಡೆ ಹೋಗೋಣ.
ಹಾಂ. ಓಕೆ.
ಫ್ಲವರ್ ಡ್ರಾಪ್ ಆಗದೆ ಇರೋ ರೀತಿ ಮಳೆಗಾಲದಲ್ಲಿ ಒಂದು ಮಳೆ ಬಿದ್ದ ತಕ್ಷಣ ಕಟಿಂಗ್ ಮಾಡ್ಕೊಂಡು ಹಿಡಿದ್ರೆ ಆಟೋಮೆಟಿಕ್, ನಾ ಹೇಳಿದ್ನಲ್ಲ ಮೂರು ಸ್ಟೇಜ್ ಫ್ಲವರ್ ಬರ್ತದೆ, ಮೂರು ಸ್ಟೇಜಲ್ಲಿ ಒಂದು ಸ್ಟೇಜ್ ಆದರೂ ಫ್ಲವರ್ ಸೆಟ್ ಮಾಡಿಸ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಬಟ್ ಇದರಂಥ ನ್ಯೂಟ್ರಿಯನ್ಸು ಯಾವುದ್ರಲ್ಲೂ ಇಲ್ಲ. ಯಾಕಂದರೆ ಡೈಜೆಷನ್ನಿಗೆ ಆಗಲಿ, ಈಗ ನಿಮ್ಮದು ಮೌತ್ ವಾಶ್ಗೆ ಆಗಲಿ, ಬ್ಲಡ್ ಪ್ರೆಷರ್ ಕಡಿಮೆ ಮಾಡೋದಕ್ಕಾಗಲಿ, ಎಲ್ಲದಕ್ಕೂ ಹೆಲ್ಪ್ಫುಲ್ಲು ನಮ್ಮ ವುಡ್ ಆ್ಯಪಲ್. ಸುಮ್ಮನೆ ದುಡ್ಡು ಐತೆ ಅಂತೇಳಿ ಹಾಕಿ ಖರ್ಚು ಮಾಡೋಕ್ಕಿಂತ, ಯಾಕಂದ್ರೆ ನಾವು ಅದರಲ್ಲಿ ಎರಡು ವರ್ಷ ಭಾಳ ಚೆನ್ನಾಗಿ ಈಲ್ಡ್ ನೋಡಿದ್ವಿ.
ಹ್ಞೂ.
ಇನ್ನು ಲಾಸ್ಟ್ ಇಯರ್ದಿಂದ ಸಸಿ ಹೋಗೋಕೆ ಸ್ಟಾರ್ಟ್ ಮಾಡಿದ್ದು ಕಂಟ್ರೋಲ್ ಸಿಗ್ತಾಯಿಲ್ಲ.